ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾವಂತೂ ಜಲ್ದಿ ಎದ್ವಿ ರೀ, ಯಾಕಂತ ನಿಮಗೆ ಗೊತ್ತ್ರಿ, ಮೊಹರಮಿನ ಸಂಬಂಧ ಸ್ವಲ್ಪ ಜಲ್ದಿನೇ ಹೇಳ್ಬೇಕಾಗೈತಿ. ಅದ್ರಾಗ ಸ್ವಲ್ಪ ಹೊತ್ತು ಮಕ್ಕೋಬೇಕಪ್ಪ ಇವತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಅಂದ್ರೆ ನಮ್ಮ ಅರ್ಷಿಯ ರೀ, ಇವತ್ತು ಶನಿವಾರ ಜಲ್ದಿನೇ ಎದ್ಬಿಟ್ಟಾಳ್ರಿ. ಇವತ್ತು ಜಲ್ದಿ ಹೇಳಮ್ಮ ನಂಗೆ ತಲೆ ಬಾಚ್ ಅಂತಂದು. ಇವತ್ತು ಹೋಲ್ ಬಿಡಮ್ಮ, ಬೇಡ ದಾದಿಮ್ಮ ಬೇಡ ಅನ್ನಕತ್ತಾರ ಅಂದ್ರೆ ಹ್ಞೂ ಬಿಡಂಗಿಲ್ಲ ರೀ, ಶಾಲಿ ರೀ ಹೋಗಕತ್ತಾಳ್ರಿ. ಜಲ್ದಿ ಬರ್ತೀರನ್ಮ?
ಎರಡು ಗಂಟೆಗೆ.
ಎರಡು ಗಂಟೆಕ? ಹೌದನ? ದಾದಿಮ್ಮ ಹೇಳಿದೆ ಹೋಗಿ ಬರ್ತೀನಿ ಅಂತ, ಬೇಡ ಅಂದ್ರನು ದಾದಿ. ಇವಾಗ ನಾನು ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ದೀಪ ಹಚ್ಚಿದಿರಿ. ಅಮ್ಮನೂ ಬಂದಾರೆ. ಅಮ್ಮನೂ ಬಂದ್ರೆ ಹೋಗಿ ಇವ್ರು ಕರ್ಕೊಂಬಂದ್ರಿ ಗಾಡಿ ಮೇಲೆ. ಕುಂತು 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 ಕಾಲೊಂದು ನುಸಾಕತ್ತು ಬಿಡ್ತಾವ್ರಿ ಅವ್ರಿಗೆ ಪಾಪ. ಈಗ ಅವರು ಸ್ನಾನ ಮಾಡಕತ್ತಾರೆ, ನೀರು ಹಾಕಿ ಅವ್ರು ಬಂದ್ರು ಅಂತ ಹೇಳಿದ್ರೆ ಏನೋ ಗಾಡಿ ಮ್ಯಾಗ ಬರ್ತಾರೆ ಗೊತ್ತಿಲ್ಲ ಅವರು. ನಾನು ಹೊಂಟೀನಿ ರೀ ದರ್ಗಾಕ, ಏನು ಮಾಡ್ತಾರೇನ್ರಿ. ಬರ್ತೀರಮ್ಮ? ನಾನು ಕೂಡ ಏನು ಗಾಡಿ ಮ್ಯಾಗ ಬರ್ತೀರಮ್ಮ ನೀವು? ಬರ್ತೀರಾ? ಇಲ್ಲಿ ಇದಕ್ಕೆ ಹೋಗಿ ಬರ್ತಾರೆ, ಉಸ್ಮಾನ್ ದರ್ಗಾಕ್ಕೆ ಹೋಗಿ ಬರ್ತೀನಿ ತಡ್ರಿ ನಾನು. ಹ್ಞೂ ಇಲ್ಲಿ ನಮ್ಮ ಪರಿದ ಪರ್ಮನೆಗೆ ದೇವ್ರು ಇಡ್ತಾರಲ್ರಿ, ಇಲ್ಲಿ ಬಂದು ದೇವ್ರ ದೀಪ ಹಚ್ಚಿ ಹೋಕ್ಕಿವ್ರಿ ನಾವು. ಈ ದರ್ಗಾಕ್ಕೆ ಬಂದೆ ರೀ ನಾನು. ದರ್ಗಾಕ್ಕೆ ಬಂದು ಸಕ್ಕರೆ ಹೊಲ್ಸ್ಕೊಂಡು ಹೋಗಾಕತ್ತೀನಿ. ನಮ್ಮ ಮನೆಯವ್ರ ಅಂಗಡಿ ಹಚ್ಚಾಕ ರೆಡಿ ಮಾಡ್ಕೊಳಕತ್ತಾರೆ ಈ ಕಡೆ ಅಲ್ರಿ. ಇವಾಗ ನಮ್ಮ ಮನೆಯವ್ರ ಆ ಕಡೆ ಅಂಗಡಿದು ಎಲ್ಲ ರೆಡಿ ಮಾಡ್ಕೊಳಕತ್ತಾರೆ ರೀ. ನಾವು ಹೋಗಿ ಚಾ ತೊಗೊಂಬರ್ತೀವಿ ರೀ. ಚಾ ತೊಗೊಂಬಂದು ಸಾನಿಯನ್ ನಾನು ಹೋಗಾಕತ್ತೀವಿ. ಸಾನಿಯನ್ ಅಲ್ಲೇ ಚಾ ಕೊಡ್ ಬರ್ತಾ ಅಂತ್ರಿ. ಬಿಸಿಲು ಕೊಡ್ಸಿದ್ರ ಅಮ್ಮ ನಮ್ಗೆ. ನೀ ಯಾ ತೊಗೊಂಡಿ?
ಮುಖ ತಕೊಂಡ್ ಅಲ್ಲೇ ಚಾ ಕುಡಿದ್ ಬಿಡ್ತೀವಿ. ನಾನ್ ನನ್ಗೊಂದ್ ಅರ್ಶಾಗೊಂದ್ ಹ್ಯಾಪಿ ಹ್ಯಾಪಿ ಮತ್ತೆ ದಾದಾಜಿಗೊಂದ್ ಮ್ಯಾರಿಗೋಲ್ಡ್.
ಮ್ಯಾರಿಗೋಲ್ಡ್ ತಗೊಂಡೆ. ನನಗೆ ಆರಿಪಾಗ ಪಾರ್ಲೇಜಿರಿ. ಈಕಿ ಒಗ್ಗರಣೆ ಹಾಕೋದು ಅನ್ನದ್ದು ವಾಸನೆ ನನಗೆ ಅಲ್ಲಿ ಬರಾಕೈತ್ರಿ, ಪರಿಮಳ ರೀ. ಪರಿಮಳ ಅಲ್ಲಿ ಹೊರಗೆ ಬರಾಕತೈತ್ರಿ. ಎಣ್ಣೆ ಸ್ವಲ್ಪ ಹಾಕಿ ಬಿಡುವ.
ಚಲೋ ಆಗೈತೆ. ಎಣ್ಣೆ ಅಲ್ಲದ, ನೀರ್ ಹಾಕಿನ ಎಷ್ಟಕ್ಕೊಂದು ಉಪ್ಪಾಗಿತ್ತ ಅದು ಸ್ವಲ್ಪ.
ಹಾಂ, ಉಪ್ಪು ಒಂದು ಸ್ವಲ್ಪ ಗ್ರೇವಿ ತೆಗಿ ಹಂಗಾದ್ರ ಅನ್ನ ಭಾಳ ಐತ್ ತಗೋ.
ಅನ್ನ ಭಾಳ ಐತೆ, ಅದಕ್ಕೆ ಜಾಸ್ತಿ ನೀರ್ ಹಾಕಿನ ನಾನು ಎಣ್ಣೆ
ಹಾಂ, ಅದಕ್ಕೆ ಅದಕ್ಕೆ ಹೊಂತೈತಿ. ಹಾಂ, ಅಷ್ಟು ಸಾಕು, ಹಾಕಿಬಿಡಿ ಈಗ ಅನ್ನ ಹಾಕಿ ಕಲಿಸ್ಬಿಡು.
ಸರಿ ಹಾಕಿ.
ಹ್ಞೂ, ಅಮ್ಮಗೆ ಚಾಯ್ ಕೊಡು, ನಮಗೊಂದು ನನಗೊಂದು ಸ್ವಲ್ಪ ಹಾಲು ಹಾಕಿ ಕೊಡು.
ಹ್ಞೂ.
ಸಾನಿಯ ಚಾ ಕುಡಿತಾ ಅಮ್ಮಕ್ಕ ತಗೊಂಬರಕ್ಕೆ ಹೇಳಾಕಿ, ನೀನು ಕುಡಿಮ.
ಹಾಂ.
ಇವಾಗ ಒಂದು ಸ್ವಲ್ಪ ಹಾಲು ಹಾಕಿ ಕೊಟ್ಟಾಡ್ರಿ. ನಮ್ಮ ಮಾರಿಪ್ಪ ಚಾ ಕುಡಿಯೋದ ಬಿಡಿಸ್ಬಿಟ್ರು ನನಗೆ. ಚಾ ಕುಡಿಯೋಕೆ ಹೋಗ್ಬೇಡಿ, ನೀನು ಕಾಲು ಕಾಲು ನೋವು ಅಂತಿದ್ದಿ, ಸ್ವಲ್ಪ ಹಾಲು ಕುಡಿದ್ಬಿಡು ಅಂತೇಳಂದು. ಹಾಗಾಗಿ ಒಂದು ಟೈಮು ಇಲ್ಲ ಎರಡು ಟೈಮು ಹಾಲು ಕುಡ್ದಾಕತ್ತೀನಿ ರೀ ನಾನು, ಚಾ ಬೇಡ ಅಂತೇಳಂದು. ಇವಾಗ ನೋಡ್ರಿಪ್ಪ, ಸ್ವಲ್ಪ ಚಾ ಕುಡಿದ್ವಿ ನಾವು. ಕುಡ್ದು ಈಗ ಎ ಪಿ ಎಮ್ ಸಿಗೆ ಹೋಗ್ಬೇಕ್ರಿ. ನೀನು ತೊಗೊಂಬಂದು ಹೂವು ಎಲ್ಲ ಖಾಲಿ ಖಾಲಿ ರೀ. ನೀನು ಎಷ್ಟಕ್ಕೊಂದು ಹೂವು ತೊಗೊಂಬಂದೆ ನಾನು, ಎಲ್ಲ ಖಾಲಿ ಆದವು ರೀ. ಇವತ್ತು ಹೋಗಿ ಮತ್ತೆ ನಿಂಬೆಹಣ್ಣು ಹೂವು ಅದೇ ಮತ್ತು ಪ್ಯಾಕೆಟ್ ಬೇಕಾಗ್ಯಾವ್ರಿ ನಮಗೆ ಒಂದಿಷ್ಟು. ಅಲ್ಲೇ ಎಲ್ಲ ಸಿಗ್ತಾವ್ರಿ, ಹೋಗಿ ತೊಗೊಂಬಂದ್ಬಿಡ್ತೀವಿ ಈಗ ಪಟ ಪಟ ಅಂತ. ಒಂದು ಒಂಬತ್ತು ಗಂಟೆ ಆತ್ರಿ ಟೈಮ್. ಇಲ್ಲಿ ನಾವು ಹೂವಿನ ಮಾರ್ಕೆಟಿಗೆ ಬಂದಿರಿಪ್ಪ. ನಮ್ಮ ಮನೆಯವ್ರದ್ದು ಗಾಡಿ ಯಾಕೆ ಅಲ್ಲೇ ನಿಂತ್ಕೊಂತ್ರಿ, ಬಂದು ಆತದ. ನಾನಿಲ್ಲಿ ಹೂವು ತೊಗೊಳಕ ನಡ್ಕೊಂತ ಬಂದ್ರಿ ಮುಂದಕ್ಕೆ ರೀ. ಇಲ್ಲಿ ಪ್ಯಾಕೆಟ್ ಬೇಕಾಗಿದ್ರು ನಮ್ಗೆ, ಹತ್ತು ರೂಪಾಯ್ಕೊಂದು ಹೂವು ಹಾಕಿರ್ತಾರಲ್ಲ ಅಂತವು. ನೋಡ್ರಿ ಫುಲ್ ಗದ್ದು ತುಂಬಿಟ್ಟೈತ್ರಿ ಎ ಪಿ ಎಮ್ ಸಿ ಅನ್ನೋದು.
ಇಲ್ಲಿ ಚೆಂಡು ತೊಗೊಂತೀರಿ, ಚೆಂಡು ಎಷ್ಟು ಚೆಂದ ನೋಡ್ರಿ ಅವು. ಇಲ್ಲಿ ಕೆಂಪು ಅದಾವು, ಇಲ್ಲಿ ಹಳದಿ ಅದಾವು. ಹಳದಿ ತೊಳಾತೀರಿ ನಾವು. ಇಲ್ಲಿ ಸೇವಂತಿ ಹೂ ತೊಗೊಳಕತ್ತೀವಿ ರೀ. ರೇಟ್ ಜಾಸ್ತಿ ಅದಾವ ಇವತ್ತು ಸೇವಂತಿಗೆ ಹೂವಿನವು. ಎರಡು ನೂರು, ಎರಡೂವರೆ ನೂರು, ಮುನ್ನೂರು, ನಾಲ್ಕುನೂರು ಹಿಂಗೆ ಹೇಳಾಕತ್ತಾರ ಇವತ್ತು. ಇವತ್ತು ಭಾಳ ತುಟ್ಟಿ ಅದಾವ ರೀ. ಬರೀ ನಮ್ಮ ಮನೆಯವ್ರದ್ದು ಏನ್ರ ಒಂದು ಎಡವಟ್ಟ ಎಡವಟ್ಟ ರೀ. ಪೆಟ್ರೋಲ್ ಆಗೈತೆ ಅಂತ ಅಲ್ಲೇ ಹೇಳ್ಬೇಕಿಲ್ರಿ, ಹಾಕ್ಸ್ಕೊಂಬರಕ್ಕೆ ಬರ್ತಿಲ್ಲ ಏನ್ರಿ? ನಾ ನಿಂಬೆಹಣ್ಣು ತೊಗೊಂಬರ್ಬೇಕಂತ್ರಿ, ಅವ್ರು ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬರ್ತಾರಂತ್ರಿ. ಈಗ ಇಲ್ಲಿ ಬಂದು ನಿಂಬೆಹಣ್ಣು ತೊಗೊಂಡಿರಿ ನಾನು. ನಮ್ಮ ಮನೆಯವ್ರು ಪೆಟ್ರೋಲ್ ಹಾಕ್ಸ್ಕೊಂಬರ್ಕಾರ. ಗದ್ಲೈತ್ರಿಪ್ಪ. ತರಕಾರಿ ಏನು ತೊಗೋಬೇಕಂದ್ರೆ ಏನು ತೊಗೋಬೇಕು ಏನೋ ನೋಡಂತಡ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಎಲ್ಲ ಸೊಪ್ಪು ಅದೆಲ್ಲ ಸಸ್ತ ಆಗೈತ್ರಿ. ಕೊತ್ತಂಬರಿ, ಆಮೇಲೆ ಕಡೆ ಸಬ್ಬಸ್ಗೆ ಅದೆಲ್ಲ ತಗೊಂಡು ನಾವು ವಿಡಿಯೋ ಮಾಡಾಕತ್ತೀವ್ರಿಪ್ಪ. ಅಯ್ಯ ತೊಟ್ಟಿ ಅಂತಾರಲ್ರಿ ಅವ್ರು, ಒಂದ್ ರೂಪಾಯಿ ಕೊತ್ತಂಬರಿ ಅಂತ್ರಿ. ಚಲೋ ಆತ್ ಬಿಡ್ರಿಪ್ಪ. ಬರ್ತಾರ ನಾಳೆ ಬರ್ತಾರೆ ನಮ್ಮ ಸಬ್ಸ್ಕ್ರೈಬರು, ಕೊಡ್ರಿ ಅವ್ರಿಗೆ ಒಂದ್ ರೂಪಾಯಿ ಕೊಂದ್ರಿ. ಹಾ ಕೊಡಿಲ್ಲ ಅಂತ ಹೇಳಿದ್ರ ಆಮ್ಯಾಕ ಮತ್ತೆ ನಾನು ಕರಿತಾರೆ ಅವ್ರು, ನೀವು ಒಂದ್ ರೂಪಾಯಿ ಹೇಳಿದ್ರಿ ಬರ್ರಿ ಅಂತ ಹೇಳಂದ್ರು. ಇವಾಗ ತಗೊಂಡು ಹೋಗಾಕತ್ತೀರಿಪ್ಪ ಎಲ್ಲ. ನಮ್ಮ ಮನೆಯವ್ರು ಪೆಟ್ರೋಲ್ ಹಾಕಿಸ್ಕೊಂಬಂದ್ರನ್ರಿ. ಮೊದ್ಲ ನೋಡ್ಬೇಕ್ರಿ ಪೆಟ್ರೋಲ್ ಇದ್ದದ್ದು ಇಲ್ಲದ ನೋಡಿ ಇದು ಮಾಡ್ಬೇಕ್ರಿ. ನೀವು ಎಲ್ಲಾರ ಮಕ್ಳ ಗಾಡಿ ಬಂದಾದ್ಮೇಲೆ ಪೆಟ್ರೋಲ್ ಖಾಲಿ ಆತಂತಂದ್ರಿ. ಇಲ್ಲೇನ ಸಮೀಪ ಇತ್ತು ಚಲೋ ಆತ. ಆ ಇರ್ಲಿ ರೀ. ಇಲ್ಲಿ ಬಂದಿರಿಪ್ಪ ನಾನು ನೋಡ್ರಿ, ಹೂ ತೊಗೊಂಬಂದಿರಿ. ಹೂ ಅಂತೂ ಇವತ್ತು ಫುಲ್ಲು ತುಟ್ಟಿದ್ದು ರೀಪ, ಹೂವು ಭಾಳ ದುಬಾರಿ ಇದ್ದು ರೀ. ತಗೊಂಡು ಒಂದಿಷ್ಟು ಉಳ್ಳಾಗಡ್ಡಿ ಅದೆಲ್ಲ ತಗೊಂಡು ಬಂದೆ ನೋಡ್ರಿ.
ಹಸಿಮ ನಾನು.
ಬಂದು ಇಲ್ಲಿ ನಾ ಕುತ್ಕೊಂಡೆ. ಅಮ್ಮಾಗ ಇಲ್ಲಿ ಕುಂದ್ರಕ್ ಆಗಂಗಿಲ್ರಿ, ಅದಕ್ಕೆ ಅರ್ಶಿಯಾಗ ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಅರ್ಶಿ ನೋಡ್ರಿ ಸಾಲಿ ಬಿಡಂಗಿಲ್ರಿ. ಮಧ್ಯಾಹ್ನ ಬರ್ತೀನಿ ಅಂತ ಹೋಗೇ ಬಿಟ್ಲಕ್ಕಿ. ಈಗ ಬಂದು ಅಮ್ಮಾಗ ನಾ ಕೆಳಗೆ ಕುಂದರ್ಸಿದೆ ರೀ.
ಎಲ್ಲಾರು ಆರಾಮದಾರ ನೋಡಮ್ಮ, ದೇವ್ರ ಆಶೀರ್ವಾದ ನಿಮ್ಮಂತಾಗ ದಯ.
ಕೆಳಗೆ ಕುಂತಾರಿ ಅವ್ರು. ಹ್ಞೂ ಇಲ್ಲ ಯಾರಿಪ್ಪ ನಾಷ್ಟ ಕಟ್ಕಸ್ಯಾಡ್ರಿ ಅನ್ನ. ನಾನು ಯಾರು ಹಾಕತಿ ಸನಿ ಅದನ್ನ? ಯಾರು ಹಾಕಕತ್ತಿ? ನಾವಲ್ಲೇ ಇವ ನಂಗೆ ಅರ್ಧ ಅನ್ನ ತೆಗಿಯೋದಾಗಿಂದ ಸ್ವಲ್ಪ ಒಂದೆರಡು ತುತ್ತಷ್ಟ.
ಅಯ್ಯಯ್ಯ, ಟಿವಿ ತಗೋರೆ ಬಿಡತ್ತ.
ಉಪ್ಪಿಟ್ಟು ಬರಾಕೈತಲ್ಲ, ಉಪ್ಪಿಟ್ಟು
ಅದಕ್ಕೆ ಕೆಟ್ಟಿದ.
ಹೋಟೆಲ್ನಾಗಿಂದ ಉಪ್ಪಿಟ್ಟು ಬರಾಕೈತೆ, ಅದಕ್ಕೆ ಸ್ವಲ್ಪ. ಅಯ್ಯ ಇನ್ನು ಯಾವಾಗ ಬರತ್ತೆ ಏನೋ ಯವ್ವ ಯಾರಿಗ್ ಗೊತ್ತು.
ಯಾರು ಹೋಗ್ಯಾರ ತರಾಕ?
ದಾದಾಜಿ ಹೋಗ್ಯಾರ ಬಿಡು ಸಾಕು. ಅಮ್ಮ ಬೆಳಗಾವಿಂತ ರೀ, ಮದುವೆ ಆಗಿ ಹತ್ತು ವರ್ಷ ಆಗೈತೆ ಅಂತ್ರಿ, ಮಕ್ಕಳಾಗಿಲ್ಲ ಅಂತ.
ಹ್ಞೂ ಬೇ. ಹಾಂ,
ಅದಕ್ಕೆ ಮಕ್ಕಳಾಗ್ಲಿ ಅಂತ ಅಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಬೆಳಗಾವಿದ್ದ.
ಹ್ಞೂ ಬೆಳಗಾವಿ ಅಂತ ರಶ್ಮಿ ರಶ್ಮಿ ಅಂತ ಹೇಳಂದ್ರು.
ಹೆಸರೇನು ಅವ್ರದ್ದು? ರಶ್ಮಿ. ಇವ ತಾಬಡ್ ತಬಡ್ ಮಕ್ಳು ಅಕ್ಕವು, ಚಿಂತೆ ಮಾಡಬೇಡ ಅನ್ನಕ್ಕಿಗೆ.
ಹ್ಞೂ
ಬಿ ಫಾತ್ಮಾಗ ಸಿದ್ದಪ್ಪಜ್ಜನ ನೆನೆಸಿ ನಾ ಉಡಿ ಕಟ್ಟಾಕತ್ತೇನೆ ಬಿ ಫಾತ್ಮಾರಿಗೆ.
ಹ್ಞೂ ಹ್ಞೂ
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವಾಗ ಮಂದ್ಯಾಗ ಆಶೀರ್ವಾದ ಐತಿ.
ಹ್ಞೂ
ಲಗೂನ ಹಾಕೋ ಮಕ್ಕಳು, ಚಿಂತೆ ಮಾಡಬೇಡ. ನಾವೇನು ಬೇಡ್ಕೊಂತಿರ್ತಾಗ ಬಂದು ಹರಕೆ ಮುಟ್ಟಿಸಿ ಹೋಗೋದು.
ಮತ್ತಮ್ಮ ಬೆಂಗಳೂರಾಗಿಂತ ರೀ, ಅವರು ಮನೆಯವ್ರಿಗೆ ಇದು ಗೌರ್ಮೆಂಟ್ ಜಾಬ್ ಟ್ರೈ ಮಾಡತ್ತಾರಂತ್ರಿ, ಯಾವ್ದು ಆಗ್ತಾ ಇಲ್ಲಂತ್ರಿ, ಆಗ್ಬೇಕಂತ್ರಿ.
ಹಾಂ ಹ್ಞೂ ಬೇ.
ಆಮೇಲೆ ಕಡೆ ಅವ್ರ ಮಗ ಭಾಳ ಕಿರಿಕಿರಿ ಮಾಡ್ತಾನಂತ್ರಿ, ಅದು ಕಿರಿಕಿರಿ ಎಲ್ಲ ಕಡಿಮೆ ಆಗ್ಲ್ರಿ, ನಮ್ಮ ಅತ್ತಿ ಮಾವಾರ ಕಡೆಯಿಂದ ಎಲ್ಲ ನಮಗೆ ಸ್ವಲ್ಪ ನೆಮ್ಮದಿ ಸಿಗ್ಲಿ ರೀ ಅವರು ಭಾಳ ನಮ್ಗೆ ಇದು ಮಾಡ್ತಾರ, ತೊಂದ್ರೆ ಕೊಡ್ತಾರ ಅಂತೇಳಂದು ಹೇಳ್ಯಾರಮ್ಮ.
ಹಾಂ ಹಾಂ
ಅದೆಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅಂತಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರ.
ಹಾಂ ಇವ ಬೆಂಗಳೂರಾಗಿದ್ದ ಅನ್ಬೆ ಹ್ಞೂ ಜಾಬ್ ಸಿಗ್ತದ ತಗೋರ್ಬೆ, ಅವ್ರಿಗೆ ಚಿಂತೆ ಮಾಡಬೇಡನ್ನ.
ಹ್ಞೂ, ಬೆಂಗ್ಳೂರಾಗಿಂತಾರೆ. ಹಾಂ ರೀ.
ಆ ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ನಡ್ಕ ಅನ್ನ, ಆಗ್ತೈತಿ ಕೆಲಸ.
ಹ್ಞೂ ರೀ. ಹ್ಞೂ
ಅವ್ರೆಲ್ಲ ಶಾಂತ ರೀತಿಯಿಂದ ಆಗ್ತಾರ.
ಹ್ಞೂ
ಅವ್ರ ಮನ್ಯಾಗ ಎಲ್ಲಾರು ಖುಷಿ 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 ಆಗಿರ್ತಾರ, ಅವ್ರು ಸಂತೋಷವಾಗಿರ್ತಾರ.
ಹ್ಞೂ ಹಾಂ ರೀ.
ಏನ್ ಚಿಂತೆ ಮಾಡಬೇಡ ಅನ್ಬೇಕು, ಆರಾಮದಿದ್ದ ಇರ್ತಾರ.
ಹಾಂ, ಅವ್ರ ಮನೆಯವ್ರಿಗೆ ಎಲ್ಲರ ಒಂದು ಗೌರ್ಮೆಂಟ್ ಜಾಬ್ ಸಿಗ್ಲ ಸಿಗಂಗೆ ಆಗಲಿ ಅಂತ ಅಂದು ಬೇಡ್ಕೊಳನ್ರಿ.
ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ. ಸಿಗ್ತತಿ ಸಿಗ್ತತಿ ಸಿಗ್ತತಿ. ಅವ್ರ ಬೇಡಿಕೆ ಅನ್ನ ನಾವು ಬೇಡಿಕೆ ಅಂದ್ ಮಾತ್ರ ಉಡಿ ಕಟ್ಟಾಕತ್ತೇವಿ ಈಗ.
ಹ್ಞೂ ಹ್ಞೂ ರೀ. ಹಲೋ ಅಮ್ಮ,
ಹೇಳ್ಬೆ.
ಮಕ್ಕಳು ಆಗಿದ್ದಿಲ್ಲಂತಮ್ಮ.
ಹಾ
ಅವ್ರ ಮಗಳು ಗೋವಾದಾಗ ಇರ್ತಾರೆ, ಅಲ್ಲಿ ಗೋವಾದಾಗ ಇರ್ತಾರೆ ಅವ್ರು.
ಹ್ಮ್ ಹ್ಮ್
ಆಕಿ ಇದು ಮಾಡಿದ್ರಿ, ಫೋನ್ ಹಚ್ಚಿದ್ರಿ ನಮಗೆ ರೀ.
ಹ್ಮ್
ಇದು ಹನ್ನೆರಡು ವರ್ಷ ಆಗ್ಲಾರ್ದು ಒಂದೇ ತಿಂಗ್ಳದಾಗ ಆತು ನಮಗೆ, ಅಮ್ಮ ಆಶೀರ್ವಾದ ಮಾಡೋದ್ರಾಗ ನಮಗೆ ಖುಷಿ ಆಯಿತು ಅಂತಂದು ಹೇಳಿ ಫೋನ್ ಹಚ್ಚಾರಮ್ಮ ಅವ್ರು.
ಹ್ಮ್ ಹ್ಮ್ ಅಯ್ಯೋ ಚಲೋ ಆತಲ್ ಬೇವ.
ಭಾಳ ಅಂದ್ರೆ ಭಾಳ ಖುಷಿ ಆಗ್ಯಾರಮ್ಮ ಅವ್ರು.
ಹಾ ಅಯ್ಯೋ ಸಂತೋಷ ಆತವ ನನಗೂ.
ಹಾಂ, ಇಲ್ಲದ್ದ ಖುಷಿ ಆಗೈತ್ರಿ ಅವ್ರಿಗೆ.
ಹ್ಮ್
ಅವ್ರಿಗೆ ಆಶೀರ್ವಾದ ಮಾಡಿರಿ.
ಯವ್ವ ದೇವ್ರ ಆಶೀರ್ವಾದದಿಂದ ಕೂಸು ಬಾಣ್ತಿ ಬಾ ಆರಾಮದಿದ್ದ ಇರ್ಲಿ, ವಾ ಸಂತೋಷದಿಂದ ಇರ್ಲಿ, ಅವ್ರ ಮನೆಯವ್ರ ಆರಾಮದಿದ್ದ ಇರ್ಲಿ, ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರ್ಲಿವ.
ಹ್ಞೂ ರೀ.
ದೇವ್ರ ಬಿ ಪಾತ್ಮನ ಆಶೀರ್ವಾದ ಐತಿ.
ಅಮ್ಮ ಜಯಶ್ರೀ ಅಂತ ಹೇಳಂದ್ರಿ, ಹಾವೇರಿಲಿಂತ ರೀ.
ಹ್ಞೂ ಬೇ.
ಸೈಟ್ ತಗೊಳಕತ್ತಾರಂತ್ರಿ ಅವ್ರು.
ಹ್ಞೂ ಮಾ.
ಅವ್ರದ್ದು ನಾವು ಸೈಟ್ ತೊಗೊಳಂಗೆ ಆಗಲಿ ಅಂತ ಹೇಳಂದು ಯಾಕೋ ಅಡೆತಡೆ ಭಾಳ ಆಗಾಕತ್ತೈತ್ರಿ.
ಹ್ಞೂ
ಅದ್ರ ಸಂಬಂಧ ಸ್ವಲ್ಪ ದೇವರಿಗೆ ಉಡಿ ಕಟ್ಟಿಬಿಡ್ರಿ ಅಂತಂದು ಹೇಳಕತ್ತಾರಮ್ಮ ಅವ್ರು.
ಹ್ಞೂ ಅಯ್ಯೋ ಸಕ್ರೆ ಓದ್ತಾನೆ ಬೇ, ಸಕ್ರೆ ಓದಿಸ್ತಾನೆ, ಸಕ್ರೆ ಓದಿಸ್ತಾನೆ, ಬೇಡಿಕೆಂತಾನೆ.
ಹ್ಞೂ ರೀ. ಸಕ್ರೆ ಓದಿಸ್ಬೇಕನ್ರಿ? ಹಾಂ, ಆಯ್ತು ರೀ. ಹ್ಞೂ ರೀ.
ಅವ್ರ ಸೈಡ್ ತಗೊಂಡಿಂದಾಗ ಅವ್ರಿಗೆಲ್ಲ ಖುಷಿ ಆಗಿಂದಾಗ ಬಂದು ಅವ್ರದ್ದು ಏನೈತಿ ಹರಕೆ ಮುಟ್ಟಿಸಿ ಹೋಗಣ.
ಹಾಂ ಹಾಂ ಆಯ್ತು ರೀ.
ಆಮ ಹ್ಞೂ
ಹ್ಞೂ ರೀ ಹ್ಞೂ ರೀ ಆಯ್ತು ರೀ. ಓದ್ ಬ ಕೊಟ್ಟು ಬರ್ರಿ ಸಕ್ರೆ ರೀ.
ಹ್ಞೂ ಆದ ತಗೋ.
ಸಕ್ರೆ ಹೂವು ಅದೆಲ್ಲ ತೊಗೊಂಡು ಹೋಲ್ರಿ.
ಹ್ಞೂ ಹ್ಞೂ ಹೋಯ್ತ ತಗೋ.
ಹ್ಞೂ, ಚಾಲಿ ಬಿಟ್ಟೈತ್ರಿ ಇವ್ರೆಲ್ಲಾರು. ಹಾಯ್ ಅಂಟಿ ಹಾಯ್ ಅಂಟಿ ಅಂತ ಬಂದಾರ ಇವ್ರು. ಹಾಂ, ಹಾಯ್. ಇಲ್ಲಿ ಕೊಳ್ಳಾಗಿನ ಲಾಡಿ ಅಂತಾರಲ್ರಿ ಇವು, ಕೊಳ್ಳಾನ್ ಲಾಡ್ರಿ ಇವು. ಇವು ನಮ್ಮ ಬಿಚ್ಚ ಬಿಚ್ಚ ಕೊಡಾಕತ್ತದ್ರಿ, ನಾನು ಕಟ್ಟಾಕತ್ತಿದ್ರಿ ಹಿಂಗೆ ಇವನ್ನ. ಅಂದ್ರೆ ಒಂದೊಂದ್ರೊಳಗೆ ಎರಡು ಇಟ್ಟು ಕೊಡಾಕ ಹಗುರ ಆಕೈತಿ ಅಂತಂದು ಈ ಥರ ಕಟ್ಟಿಟ್ಟು ಬಿಡ್ತೀವಿ ರೀ. ಅಮ್ಮ ಮನೆಗೆ ಹೋಗಿ ಬಂದ್ರೆ ಅಮ್ಮ ಕಟ್ಟಾಕಂತ್ರ ನಾ ಗಿರಾಕಿ ಬಂದದ್ದು, ಗಿರಾಕಿ ಕೊಡಾಕತ್ತೆ. ಮಳಿ ನೋಡ್ರಿ, ಇದೆಲ್ಲ ಹೊಚ್ಚಿದಿರಿ ಮತ್ತು ಸಕ್ಕರೆ ಎಲ್ಲ ನೀರು ನೀರು ಆಗ್ಬಾರ್ದು ಅಂತ ಅಂದ್ರಿ. ಇಲ್ಲಿ ನೋಡ್ರಿ, ಇದು ಅವ್ರ ಮಗಳು ಏನೋ ನೋಡ್ತಾರಂತ್ರಿ ಗದಗ್ಲಿಂತ, ಅವ್ರು ಹೇಳಿ ಕಳ್ಸಿದ್ರಂತ್ರಿ.
ನನ್ನ ಮಗಳು ನೋಡ್ತಿರ್ತಾಳ ಅದನ್ನ. ಹಾಂ ಹಾಂ
ಬಂದಾರಿ ಅಮ್ಮರು ಉಡಿ ಕಟ್ಸಾಕ್ರಿ. ಅವ್ರಿಗೆ ಕಟ್ಟಿ ಕೊಡಮ್ಮ ಉಡಿ, ಏನೇನು ಬೇಕು ನೋಡ್ರಿ ಎಲ್ಲ.
ಉಡಿ ಕಟ್ಟಿ ಕೊಡಾಕತ್ತೆ ನೋಡ್ಬೆ. ಅವ್ರ ಮನ್ತಾರ ಹಾಲು ಉಕ್ಕದಂಗೆ ಉಕ್ಲಿ, ಮೊದಲು ಹೆಂಗಿತ್ತು ಹಂಗೆ ಚಂದಾಗ ಆಗ್ಲಿ, ಸಸ್ಯರು ಮಕ್ಕಳು ಮೊಮ್ಮಕ್ಕಳು ಆರಾಮದಿಂದ ಇರ್ಲಿ ಅಂತ ಬೀಪಾಸ್ ಬೇಡಿಕೊಂಡು ಉಡಿ ಕಟ್ಟಾಕತ್ತೆ ನೋಡುವ ನಾನು.
ಹ್ಞೂ ರೀ. ಹಾಂ,
ಆ ತಾಯಿಗೆ ಓದ್ ಕೊಡುವ. ಅಲ್ಲಿ ಅಲ್ಲಿ ಏನ್ ಕೊಡ್ತಾರ, ಅಲ್ಲಿ ಏನ್ ತಗೊಂತಾಗ ನೋಡು.
ಇವರು ಮೇಡಮ್ಮರು ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ, ಬಂದು ಮಾತಾಡ್ಸಿದ್ರು, ನಮಗೂ ಖುಷಿ ಆತ್ರಿ. ಅವ್ರಿಗೆ ನೋಡಿ ಉಡಿ ಕಟ್ಟಿ ಬಂದ್ರಿ, ಹೋಗಿ ಬೇಡ್ಕೊಂಡಿದ್ರಂತ್ರಿ ಮಗನ ಮದುವೆ ಆಗ್ಲಿ ಅಂತಂದು ಆಯ್ತಂತ್ರಿ. ಹಾಗಾಗಿ ಉಡಿ ಕಟ್ಟಕ್ಕೆ ಬಂದಿದ್ರಿ ಅವ್ರು. ಆರಾಮದಿರಿ? ಆರಾಮದಿರಿ ಮೇಡಮ್ಮ? ಹ್ಞೂ ರೀ.
ಈಗ ಪಾಪ ಬೇಡ ಬಾಬಾ, ಬಾಯ್ಲಿ.
ಎಲ್ಲಿ ಇರ್ತೀರಿ? ನೇಕಾರ ನಗರದಾಗ ಇರ್ತೀರೇನ್ರಿ? ಹಾಂ ಹಾಂ, ಚಲೋ. ಅಯ್ಯೋ, thank you ರೀ thank you ರೀ. ಖುಷಿ ಆತು, ಖುಷಿ ಆತ್ರಿ.
ಮದ್ವೆ ಆದ ಕೂಡಲೇ ನೀವು ನಿಮ್ಮ ಮನೆಯವ್ರ ಕೂಡ ಬಂದ್ ಭೇಟಿಯಾಗಿ ಹೋಗ್ರಿ.
ಹೌದ್ರಿ? ಅಯ್ಯೋ ಅಯ್ಯೋ, ಚಲೋ ಆತ್ರಿ, ಚಲೋ ಆತು, ಖುಷಿ ಆತ್ರಿ.
ಹಾ ಇಬ್ರು ಕೂಡ ಬಂದ್ ಭೇಟಿ ಆಗ್ರಿ. ಆ ಬಾಬಾ.
ಹಾಂ ಹಾಂ ಆಗ್ಲಿ ರೀಪ, ಅವ್ರದ್ದು ಒಬ್ರದ್ದು ಮದುವೆ ಆದಷ್ಟು ಬೇಗ ಆಗಲಿ ರೀ.
ಹಾ, ಲಘು ಆಕತಿ, ಲಘು ಆಕತಿ, ಏನ್ ಚಿಂತೆ ಮಾಡ್ಬ್ಯಾಡ್ರಿ, ಭಾಳ ಲಘು ಆಕತಿ.
ಹ್ಞೂ ರೀ. ಹಾಂ, ಬೇಡ್ಕೊಂತೀವಿ ನಾವು.
ಹಾಗೆ ಈ ಪತ್ರ ಅದಾಳ
ಸ್ವಲ್ಪ ಉಡಿ ತುಂಬ.
ಇಲ್ಲಿ ಅಮ್ಮಾಗ ಉಡಿ ತುಂಬೇಕಂತ್ರಿ. ಅಮ್ಮ ಕಡೆ ಬಳಿ ರೊಕ್ಕ ರೀ, ಜಂಪರ್ ಪೀಸ್ ಅದೆಲ್ಲ ಉಡಿ ಸಾಮಾನು ಎಲ್ಲ ತೊಗೊಂಬರ್ರಿ. ಮತ್ತೆ ಅಮ್ಮಾಗ್ರಿ ಅವ್ರು ಅಮ್ಮ ಉಡಿ ತುಂಬನ್ರಿಪ್ಪ.
ನೋಡುವ ಯವ್ವ, ದೊಡ್ಡ ಆಶೀರ್ವಾದವ ಯವ್ವ ಅವ್ರದ್ದು. ಆ ಬಿ ಫಾತ್ಮನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರ್ಲಿ.
ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ.
ಸಿದ್ದಪ್ಪಂದು ಬಿ ಫಾತ್ಮದ ಆಶೀರ್ವಾದ ಸದಾ ಇರ್ಲಿ ಅವ್ರ ಮ್ಯಾಗ. ಬ್ಯಾಡ ಬೇ, ಬ್ಯಾಡ ಬೇ ಯವ್ವ, ಬ್ಯಾಡ ಬಾ ಅಮ್ಮ.
ದೊಡ್ಡವ್ರ
ಯವ್ವ ಯವ್ವ ನಮ್ಮ ತಾಯಿ.
ಬಳಿ ಇಟ್ಕೋರಿ, ಒಂದ್ನೂರ ಒಂದ್ ರೂಪಾಯಿ ಇದ್ ನೋಡಂದ್ರ
ಹಾ,
ಪುಟ್ಟೆ ನೀನು ತಾನಿಲ್ಲ ಅಮ್ಮಾರ.
ಅಯ್ಯೋ ಬ್ಯಾಡ ಬಾಬಾ, ಬ್ಯಾಡ್ರಪ್ಪ ಯಪ್ಪ.
ಇರ್ಲಿ ತಗೋರಿ, ದೊಡ್ಡೋರ ಆಶೀರ್ವಾದ ಇದ್ದೇ.
ಅಯ್ಯ ಇರ್ಲಿ ಬಾ ಯವ್ವ, ಇರ್ಲಿ, ಲಘು ಆಕತ್ ತಗೋರಿ ಅವ್ರ ಮದ್ವಿ.
ಹಾ, ಒಂದೊಬ್ಬಂದ ಮುಂದಿನ ವರ್ಷ ಆಗ್ಲಿ, ಚಲೋ ಆಗ್ಲಿ.
ಹ್ಞೂ, ಆಗ್ಲಿ. ರೊಟ್ಟಿ ಮಾಡಕ್ಕೆ ಕುಂತೀರಿಪ್ಪ.
ಹಾ.
ಹಾಂ, ರೊಟ್ಟಿ ಮಾಡಿ ಸಬ್ಸ್ಕ್ರೈಬರ್ ಬಂದ್ರ ಅದಕ್ಕೆ ಅಷ್ಟೊತ್ತನ ಕುತ್ಕೊಂಡ್ಬಿಟ್ಟೆ ನಾನು ಅಲ್ಲಿ. ಬರ್ತೀವಿ ಅಂತ ಹೇಳಿದ್ರ.
ಹ್ಮ್.
ಮತ್ತು ಈಗ ಒಬ್ಬರು ಬರಾಕತ್ತಾರ ನೋಡಲ್ಲಿ, ಎಸ್ ಡಿ ಎಮ್ ಕಡೆಯಿಂದ ಬರಾಕತ್ತಾರಂತ ಫೋನ್ ಹಚ್ಚಿದ್ರು. ಈಕಿ ಬಾಂಡೆ ತಿಕ್ಕಾಕತ್ತಿಲ್ರಿಪ್ಪ. ಮತ್ತು ನಾನು ಬಂದದ್ದು ನೋಡಿ ಅಮ್ಮ ನೀ ತಿಕ್ಕ ಮಂಗಾರ ನಾನು ರೊಟ್ಟಿಯಾರ ಮಾಡ್ತೀನಿ ಅಂತ ಬಂದ್ಲ ಈಕಿ ಒಳಗೆ. ಹ್ಞೂ ನಮ್ಮ, ನಾನು ತಿಕ್ತೀನಿ ತಗೋ ಅಂತ ಹೇಳಿದೆ. ನೀ ರೊಟ್ಟಿ ಮಾಡಿ ಪಟ ಪಟ ಅಮ್ಮ, ಮೆತ್ತ ಮಾಡ್ದೆ ಅದಿ ಮಗಂದು ಎರಡವ ದಪ್ಪನ ಆಗೋಲ್ಲಕ್ಕ ಅವ್ರಿಗೆ, ಮೆತ್ತ ಮಾಡಿಬಿಡು. ಹಾಂ,
ಆಯ್ತು.
ನಾವು ಬಾಂಡೆ ತಿಕ್ಕನ್ರಿ. ಬಾಂಡೆ ಅರ್ಧಂಬರ್ಧ ಆದ್ರಿ ನಾನು. ಸಬ್ಸ್ಕ್ರೈಬರ್ ಬಂದ್ರಂತ್ರಿ, ಬರಾಕತ್ತಾರ ಅಂತ ಹೇಳಿದ್ನಲ್ರಿ. ಫೋನ್ ಹಚ್ಚಿದ್ರಿ ಅವರು, ಬರ್ರಿ ನಾವು ಬಂದ್ವಿ ಅಂತೇಳಿ ಅಂದ. ಹೋಗನ್ರಿ. ಹ್ಞೂ, ಹೇಳ್ರಮ್ಮ.
ಬೆಂಗಳೂರಾಗ ಇರ್ತಾಗಂತ ಅವ್ರು, ಅಂಗಡಿ ಇಟ್ಟಾಗಂತ.
ಹ್ಞೂ ಹ್ಞೂ
ಅಂಗಡಿದೆಲ್ಲ ಚಲೋ ನಡೀಲಿ, ಅವ್ರ ಮಗಳು ಏನ್ ಡಿಗ್ರಿ ಅದು ಓದಾಕತ್ಯಾಗ ಅದು ಚಲೋ ನಡೀಲಿ.
ಹ್ಞೂ
ಮತ್ತ ಅವರು ಗದಗ್ನ್ಯಾಗಂತ, ಗದಗ್ನ್ಯಾಗಂತ ಬೆಂಗಳೂರಾಗ ಹೋಗಿ ಅದಾಗಂತ.
ಗದಗನ್ಯಾರಂತನ್ರಿ? ಹಾಂ ರೀ.
ನಮ್ದೆಲ್ಲ ಚಲೋ ಆಗ್ಲಿ ಅಂತ ಹೇಳಿ ಉಡಿ ಕಟ್ರಿ ಅಂತ ಹೇಳ್ಯಾಗ. ಅದ್ರ ಸಲುವಾಗಿ ನಾ ಬಿ ಫಾತ್ಮನ ಸಿದ್ದಪ್ಪಜನ ಹೆಸರು ತಗೊಂಡು ಬಿ ಫಾತ್ಮಾರ್ಗ ಉಡಿ ಕಟ್ಟಾಕತ್ತೇನಿ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಚಲೋ ಆಕತಿ, ಏನ್ ಚಿಂತೆ ಮಾಡ್ಬಾರ್ದು ಅವ್ರು, ಎಲ್ಲ ಆರಾಮ್ ಆಕತಿ ಅನ್ವ. ಅಂದ್ರ ಬಂದು ಬಿ ಫಾತ್ಮಾರ್ಗ ಸಿದ್ದಪ್ಪಜ್ಜಗ ಅವ್ರ ಏನ್ ಬೇಡಿಕೆ ಹರಕೆ ಮುಟ್ಟಿಸಿ ಹೋಗನ್
ಹ್ಞೂ ಆಯ್ತು.
ಹೇಳ್ಬೆ.
ಕಿಶೋರ್ ಅಂತೇಳಂದ್ರಿ, ಅವ್ರ ಮನೆಯವರು ಪ್ರೆಗ್ನೆನ್ಸಿ ಅದಾರಂತಮ್ಮ.
ಹಾ ಹಾ
ಒಂದು ಇದು ಹೆಣ್ಣು ಪಾಪು ಬೇಕಂತ್ರಿ ಅವ್ರಿಗೆ, ಗಂಡು ಪಾಪು ಐತಂತ್ರಿ, ಹೆಣ್ಣು ಪಾಪು ಬೇಕಂತ್ರಿ.
ಹಾ ಹಾ
ಮತ್ತು ಅವ್ರದ್ದು ಇದು ಕಿರಿಕಿರಿ ಐತಂತ್ರಿ. ಅವರು ಎಲ್ಲಿ ಜಾಬ್ ಮಾಡ್ತಾರಲ್ರಿ ಅಲ್ಲಿ, ಅದಕ್ಕೆ ಒಳ್ಳೆ ಜಾಬ್ ಸಿಗಲಿ, ಒಳ್ಳೆ ಇದು ಇದ್ದಲ್ಲಿ ನಮ್ಗೆ ಇದು ಆಗಲಿ ಅಂತೇಳಿ ಅನ್ನೋದು ಒಂದು ಆಸೆ ಅಮ್ಮ ಅವ್ರದ್ದು.
ಹಾ
ಅವ್ರಿಗೆ ಆಶೀರ್ವಾದ ಮಾಡ್ರಿ ಅಮ್ಮ, ಆಗಲಿ ಅಂತೇಳಿ ಅಂದು, ಮತ್ತು ಹೆಣ್ಣು ಪಾಪು ಆಗಲಿ ಅಂತೇಳಿ ಅಂದ್ರಿ.
ಹಾ ಇವ ಇವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ. ಹೆಣ್ಮಗಳು ಆತಂದ್ರ ಬಂದ್ ಬಿ ಫಾತ್ಮರ್ಗೆ ಏನೋ ಉಡಿ ತುಂಬ್ತಾಗ ತುಂಬಿ ಹೋಗನ್ವ ಬಂದು ಆಕತಿ ಹೆಣ್ಣು ಪಾಪ.
ಹ್ಞೂ ರೀ, ಹ್ಞೂ ರೀ, ಬರ್ತೀವಿ ಅಂತೇಳಿ ಯಾರಮ್ಮ ಅವರು.
ಹಾ, ಬಂದು ಹೋಗನ್ನು ಹೆಣ್ಮಗಳು ಎತ್ಕೊಂಡು ಬಂದು ಹೋಗನ್ ಬಿಬಿ ಫಾತಿಮಾಗ ಸಿದ್ದಪ್ಪಜ್ಜಗ ಬಂದು ಅವ್ರ ಏನ್ ಬೇಡ್ಕೊಂಡಿರ್ತಾಗ ಹರಕೆ ಮುಟ್ಟಿಸಿ ಹೋಗನ್ವ.
ಹ್ಞೂ ರೀ. ಹ್ಞೂ
ಹೆಣ್ಣು ಪಾಪುನ ಆಕತಿ ಅಂತ ಐತಿವ. ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ, ಬಿ ಫಾತ್ಮನ್ ದುವಾ ಐತಿವ.
ಹ್ಞೂ ರೀ. ಹ್ಞೂ.
ಹೋಗಿ ಬಂದೆ ನಾನು. ಒಬ್ರು ದಾವಣಗೆರೆಯಿಂದ ಬಂದರು, ಒಬ್ರು ಸೊನ್ಸಿಲಿಂದ ಬಂದ್ರಿ. ಅವ್ರು ಹೋಗಿದ ಮೇಲೆ ಬಂದು ಇಲ್ಲಿ ಡಬ್ಬಿ ಕಟ್ಟಿದೆ ನಾನು. ಆರಿಪ ಎಲ್ಲ ಮಾಡಿ ಮತ್ತೆ ಬಾಂಡೆನ ತಾನ ತಿಕ್ಕಿಟ್ಬಿಟ್ಟಲ್ಲ ಈಕೆ. ನಾ ಬಂದು ತೊಳಿತಿದ್ನಿ ಬಿಡಮ್ಮ ಆರಿಪ.
ಹ್ಞೂ
ಆರಿಪನ ಮಕ ನೋಡಂತ ತಡ್ರಿಪ್ಪ ಮತ್ತೆ ಆಗೈತಿ. ಅಯ್ಯ ನಗಾಕತ್ತಾಳ ನಗಾಕತ್ತಾಳ.
ತಗೋ.
ಮುಂಜಾನೆಯಿಂದ ಪಾಪ ಪುರ್ಸತ್ತಿಲ್ಲ ರೀ ಈಗನ. ನಮ್ಮ ಅರ್ಶಿಯ ಬಂದು ಆಕಿ ಜಳಕಕ್ಕೆ ಕುತ್ಕೊಂಡ್ರಿ.
ಹಾಂ, ಇದು ಸಕ್ಕರೆ ಸಲುವ ಇಲ್ಲೇ ಊಟ ಮಾಡ್ತಾ ಸಕ್ಕರೆ ಸಲ.
ಅಮ್ಮ ಊಟ ಮಾಡ್ರಿ ಮನೆ ಮೊದಲು ರೀ. ಎರಡು ಗಂಟೆ ಟೈಮ್ ಸುರಿದ್ ತಗೋ, ನಾನು ಸುರಿತ್ ನೀವು ಬಿಡ್ರಿ, ಒಂದು ಕೈ ತೆಗಿರಿ ಸುರಿತೀನಿ ಅಂತ ನಾನು. ನೀವು ಊಟ ಮಾಡ್ರಿ, ಬಿಸಿ ಐತ್ರಿ ಈಗ. ಈಗ ಈ ಥರನೂ ಕೂಡ ಮಾಡಿಬಿಡದ್ರಿ ಒಂದು ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಂತ ಹೇಳಿದವ್ರು ಇದು ತೊಗೊಂಡೋಕಾರ್ರಿ. ಮತ್ತು ಚಂಗೆ ಗಿಂಗೆಲ್ಲ ಹಚ್ಕೊಳ ಹಚ್ಚ ಇವನ್ನ ಹಚ್ತಾರಲ್ಲ ಮತ್ತೆ ಚಂಗ್ಯಾಕ್ರಿ ಚಂಗ್ಯಾಕ್ರಿ ಇದನ್ನ ಯೂಸ್ ಮಾಡ್ತಾರ್ರಿ ಎಲ್ಲರೂ.
ಹಾಂ, ಚಂಗ್ಯಾಕಿದ ಚಂಗ್ಯಾಕ ಇದ ಚಲೋ.
ಹಾಂ, ಇದ ಚಲೋ ಅಂತ ನೋಡ್ರಿ ಚಂಗ್ಯಾಕ್ರಿ, ಇದನ್ನ ಯೂಸ್ ಮಾಡ್ತಾರೆ.
ಹಾಂ, ಚಂಗ್ಯಾಕ ಇದ
ಹಂಗಾಗಿ ನಾವು ಹಿಂಗೆ ಕೂಡ ಕಟ್ ಕಟ್ಟಿ ಇಟ್ಬಿಡ್ತೀವಿ. ಒಂದು ಕೆ ಜಿ ಗಂಟ್ಲೆ ಒಯ್ತಾರೆ ಅವ್ನು ಚಂಗೆ ದಿನ. ಈಗ ಅರ್ಶಿಯ ಊಟ ಮಾಡಿದ್ರಿ, ಆಕಿ ಶಾಲೆಗೆ ತಗೊಂಡು ಬಂದಲ್ಲ ಅಂತ ಹೊಟ್ಟೆ ಸುತ್ತಂತ ಆಕಿ ಉಂಡ್ಲ. ಆಕಿ ಹೋಗಿ ಕುತ್ಕೊಂಡು ಈಕಿನ ಕಳ್ಸ್ತಾಳ್ರಿ. ಸಾನಿಯನ್ ಬಾ, ಸಾನಿಯ ನೀ ಉಂಡ್ ಬಾ, ಯಾಕೆ ಕುಂದ್ರತಾ ಬಾ. ಇಲ್ಲಮ್ಮ ಊಟ ಮಾಡಕತ್ತಾರೆ. ಹೆಂಗೆ ಮಾಡ್ಯಾಳಮ್ಮ ಪಲ್ಯ ಗಿಲ್ಲೆಲ್ಲ ಚಲೋ ಮಾಡ್ಯಾನ್ರಿ ಅರಿಪ ರೊಟ್ಟಿ ಗಿಟ್ಟಿ?
ಎಲ್ಲ ರೊಟ್ಟಿ ಮಸ್ತ್ ಆಗ್ಯಾವ. ಹಿಂದಿನ ಚಲೋ ಆಗಿದ್ದಿಲ್ಲ ರೊಟ್ಟಿ.
ನಾನು ಚಲೋ ಆಗಿದ್ದಿಲ್ರಿ.
ಹ್ಞೂ ಹ್ಞೂ
ಅಯ್ಯ ಚಲೋ ಆತ್ ಬಿಡ್ರಿಪ್ಪ. ಹಂಗಾದ್ರ ವರ್ಷಾಂಗಟ್ಲೆ ಅಮ್ಮ ಕೊಟ್ಟದ್ ಹೋತ್ರಿ.
ಹಾಂ, ಅಕ್ರ ಚಲೋ ಆಗ್ಯಾವ ನೋಡ್ರಿ ರೊಟ್ಟಿ.
ಈಗ ಒಂದ್ ನಾಲ್ಕು ದಿನ ಆಕಿ ಮಾಡಾಕತ್ತ ಹಾಕಿ ಚಲೋ ಆಗ್ಬಿಟ್ಟವ್ರೆ.
ಬಾಯಾಗ ಇಂಥ ರೊಟ್ಟಿ ಆಗ್ಯಾವ.
ಹಾಂ ನೋಡುವ ಸಾನಿಯಾ.
ಚಾ ತಗೊಂಡು ಹೊಂಟಿ ಮಮ್ಮಿ?
ಚಾ ತಗೊಂಡ್ರಿ ಮಳಿ ಒಂದು ಬರಾಕತ್ತ.
ಹ್ಞೂ
ಥರ್ಮಸ್ ಆದ್ರ ಬಿಸಿ ಇರ್ತತ್ತ, ಅಲ್ಲೇ ಇಟ್ಟು ಬಂದೀನಿ ಥರ್ಮಸ್. ಗ್ಲಾಸ್ನಾಗ ಹಾಕಿ ಹೊಂಟಿ ನಾನು ಚಾನ. ಮಳಿ ನೋಡ ಎಲ್ಲಿ ಹೋಗೋದ್ರ ತಣಕೈತಿ ಚಾ ಅಂತೀನಿ ನಾನು.
ಬರತೈತ್ಯಾ?
ಬರಾಕೈತಮ್ಮ, ಹತ್ತಿ ಬಿಟ್ಟೈತಿ ಜಿಟಿ ಜಿಟಿ.
ಮುಂದೆ ಬಾ.
ಹೋಗಿ ಚಾ ಕೊಟ್ಟು ಬಂದೆ ರೀ. ಚಾ ಕೊಟ್ಟು ಇದು ಕೊತ್ತಂಬರಿ ನೋಡ್ರಿ, ಹತ್ತು ರೂಪಾಯಿ ಕೊತ್ತಂಬರಿ ಅಂತ ಕೊಟ್ಟಾರ. ಎಂತೆಂಥ ಸೀಡದರಿಪ್ಪ ಅವು. ನಮ್ದು ಹಬ್ಬ ಮುಗಿದ್ ಮಾತು ಹೊಳ್ಳಿ ಮೊಹರಂ ಬರೋ ಮಟನ್ ಹಾಕತ್ತೀನಿ ರೀ ಕೊತ್ತಂಬರಿ. ಇಲ್ಲಿ ನೋಡ್ರಿ ಇಷ್ಟು ಹಾಕೊಂತ ಕೊತ್ತಂಬರಿ ಐತ್ರಿ, ಹತ್ತು ಹತ್ತು ರೂಪಾಯ್ದು ನೋಡ್ರಿ ಇದು. ಇಷ್ಟು ಕೊತ್ತಂಬರಿ ಐತಿ ಹತ್ತು ರೂಪಾಯಿಗೆ. ಅವು ಎಂತೆಂಥ ಸೀಡು, ದೊಡ್ಡ ದೊಡ್ಡ ಸೀಡು ಅದಾವ ರೀ. ಇದು ಒಂದು ಹತ್ತು ರೂಪಾಯಿಗೆ ಇವೊಂದು ಕೊಟ್ಟರು ಸಬ್ಬಸ್ಗಿ ಮೂರು. ಇವೊಂದು ಸ್ವಚ್ಛ ಮಾಡಿಟ್ಬಿಡ್ತೀನಿ ರೀ ಫ್ರಿಜ್ನೊಳಗೆ, ಮತ್ತೆ ಸ್ಟಾಕ್ ಒಂದು ಆಗ್ಬಿಡೈತ್ರಿ ಇದು. ಈಗೆಲ್ಲ ಸೋಸಿದೆ ರೀ ಇದನ್ನು. ಮತ್ತು ಆಮೇಲೆ ಕಡೆ ಸಬ್ಬಸ್ಗಿನೂ ಸೋಸಿಟ್ಟೆ. ಒಂದು ಹಾಳೆ ಒಳಗೆ ಕಟ್ಟಿ ಇಟ್ಕೊಂಡ್ರೆ ಒಂದು ಮರ ಫುಲ್ಲು ತುಂಬಿಟ್ಟೈತ್ರಿ ಇದು ಕೊತ್ತಂಬರಿ. ಟೈಮ್ನ ಆಗಲಿ ಐದೂವರೆ ಆತ್ರಿ ನೋಡ್ರಿ, ಟೈಮ್ ಐದೂವರೆ ಆತು. ಒಂದು ಸ್ವಲ್ಪ ಹೊತ್ತು ನಾನು ಅಂಗಡಿ ಕಡೆ ಹೋಗ್ಬರ್ತೀನಿ ಕಸ ಹೊಡೆದು. ಹ್ಞೂ ಇವಾಗ ನೋಡ್ರಿಪ್ಪ ಮುಗೀತೆಲ್ಲ. ಆರಿಪ್ಪ ಕಸ ಹೊಡಿಮ್ಮ, ನಾನು ಬಾಂಡೆ ತೊಗೊಂಡು ಹೋಗ್ತೀನಿ ಅನ್ನಕತ್ತಾಳ್ರಿ. ಕಸ ಹೊಡೆದು ಅಮ್ಮಗೆ ಚಾ ಒಯ್ತೀನಿ ರೀ. ಆಗಲ್ಲೇ ಅವರು ಸಿಹಿ ಆಗಿತ್ತಂತ್ರಿ, ಹಂಗಾಗಿ ಸಿಹಿ ಆಗೈತ್ವಾ ಅಂತಂದ್ರೆ ಸಪ್ಪಾದ್ರೆ ಕುಡಿಬೋದ್ರಿಪ್ಪ, ಸಿಹಿ ಆದ್ರೆ ನಮಗೂ ಹೋಗಂಗಿಲ್ಲ ಚಾ. ಹಾಗಾಗಿ ಒಂದು ಸ್ವಲ್ಪ ಸಪ್ಪಾಗಿ ಮಾಡ್ಕೊಂಡು ಚಾ ತೊಗೊಂಡು ಹೋಗ್ತೀನಿ ರೀ. ಏನು ಮಾಡ್ತೀಯಮ್ಮ ನೀನು? ಬಾಂಡೆ ತೊಗೊಂಡೋಕ್ಯಾ? ಹ್ಞೂ ಬಾಂಡೆನ ಭಾಳ ಇರೋಕ್ಕಿಲ್ಲ, ಅವ ಇದ್ದದ್ದು ಎಲ್ಲ ತೆಗೆದು ಒಂದು ಡಬ್ರಿ ಒಳಗೆ ಡಬ್ರಿ ಎಲ್ಲ ತೆಗೆದವನ್ನ ತೊಗೊಂಡು ಹೋಗ್ಬಿಡು ಅಮ್ಮ. ಅದೆಲ್ಲ ಗ್ಯಾಸ್ ಕಟ್ಟಿ ತುಂಬೈತಿ ನಾವು ಅಲ್ಲಿ ಒರೆಸ್ಕೊಂಬಿಡು. ಚಾ ಮಾಡ್ಕೊಂಡು ತೊಗೊಂಡು ಹೋಗಕತ್ತೀನಿ ನಾನು. ಆರಿಪ್ಪ ಬಾಂಡೆ ತೊಳಕತ್ತಾಳ್ರಿ. ಹೋಗಿ ಬರ್ಲಿ ಅಮ್ಮ, ನಾನು ಹೋಗಿ ಬರ್ತೀನಿ. ಮುನ್ನ ದಾದಿ ಮ್ಯಾಗ ಸ್ವಲ್ಪ ಹಾಕಿ ಕೊಡು.
ನೋಡಿ
ಏನು ರೀ?
ಅದ್ನಾಗ ಹೂ
ಗುಲಾಬಿ ಒಂದ ರೀ ಒಂದು. ಹಾಂ, ಇದು ಚೆಂಡು ಹೂವಿಂದ.
ಚೆಂಡು ಇದ್ದು ಗುಲಾಬಿ ಇತ್ತು.
ಹಾಂ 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 ಹೌದು ಮಾಮ, ಹೆಂಗ ಪೊಣಸ್ತಾರೆ ಅವನ್ನ. ಇವನ್ನ ಎಷ್ಟು ಚಂದ ಪೊಣ್ಸ್ಯಾರ ನೋಡ್ರಿ. ಪೊಣ್ಸಾಕ ಬರತ್ತೆ ನೋಡಮ್ಮ ಹಿಂಗ ಅವನ್ನ. ಚಲೋ ಆಕೈತ್ರಿ.
ಯಾರು ಪುಣಸಾಕ್ರಿ ಇವ ದೊಡ್ಡ ದೊಡ್ಡ ಹೂನ
ಹ್ಞೂ ಆಗಂಗಿಲ್ಲ ಬಿಡ್ರಿಪ್ಪ, ಅವ್ರಿಗೆ ಹೇಳೇ ಚಲೋ ಮಾಡಿದ್ರಮ್ಮ ನೀವು ಹೂ ಕಟ್ಟಾರಿಗಿರಿ.
ಹೇಳೈತೆವ
ನೀವು ಚಲೋ ಆತು ಬಿಡ್ರಿ.
ಹೋಗ್ಲ.
ಸುಳ್ಳ ಇವು ಗದ್ದಲದೊಳಗೆ ಅಂತ ಹೇಳಿದ್ರೆ ಆಗಂಗಿಲ್ಲ ರೀ.
ಹೂ ಇತ್ತಂದ್ರ ಸಕ್ಕರೆ ಹೋಗ್ತತೆ, ಹೂ ಇಲ್ಲಿಕಂದ್ರ ಸಕ್ಕರೆ ಹೋಗಂಗಿಲ್ಲ, ಹೋಗಂಗಿಲ್ಲ.
ಹಾಂ ಆಕ್ ಹೋಗಂಗಿಲ್ಲ ರೀ, ಹೂ ಇರಬೇಕ್ರಿ.
ಹೂ ಬೇಕು.
ಹ್ಞೂ ಚಲೋ ಆತು ಬಿಡ್ರಿ.
ಅದಕ್ಕ
ಏರ್ಸಿ ದಾದಿ ಮ್ಯಾಗ ಚಾಚಿಗೆ ಹಾಕಿ ಕೊಡು ಚಾ. ಪ್ಲಾಸ್ಟಿಕ್ ವಾಟಿಗೆ ತಗೋ, ಇಲ್ಲ ತಂದ್ರೆ ಬಾಡಿಗೆ ಇಲ್ಲ ಅಂದ್ರೆ. ನರ್ಸರಿನ ಬಂದಿಲ್ಲ ಇನ್ನು.
ಬರ್ತಾಳೆ ಏನ್ ಬಡೆ ಈಗ ಇನ್ನೊಂದು ಸ್ವಲ್ಪ ಕತ್ಲ ಯಾವ ಬರ್ತಾಳೆ.
ಹ್ಞೂ ಹ್ಞೂ ಬರ್ತಾ ಬರ್ತಾ. ಹುಡುಗರಿಗೆ ಹೊಸದು ಪಾಸ್ ಇರತ್ತೆ ಹಾಕಿದ.
ಹೌದಾ, ಮತ್ತೆ ಕೆಲಸ ಮಾಡ್ಬೇಕಲ್ಲ ನಮ್ಮ ಮನೆ ಮುಂದೆಲ್ಲ ಮುಗ್ಸ್ಕೊಂಡ್
ಹ್ಞೂ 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 ಅದ್ರ ಸಂಬಂಧ. ಹೋಮ ಇವ ಕುರ್ಕುರಿ ತಿನ್ನಾಕತ್ರಿ.
ನೋಡಲ್ ಬಡೆ ಹಿಂದೆ ನೋಡಲ್ಲಿ ಕುರ್ಕುರಿ ಪ್ಯಾಕೆಟ್ ನೋಡಲ್ ಹಿಂದೆ ಇಲ್ಲೇ ಪ್ರೂಫ್ ಅದ ನೋಡಿಲ್ಲಿ.
ಬಿದ್ಗಿದ್ದಿ ಹಿಂದ ಬಿದ್ಗಿದ್ದಿ ಸ ತಮ್ಮನ ಏನ್ ಸರಿ ಎಲ್ಲದವು ಅಷ್ಟು ನಿಮ್ಮ ನಾವು ಚಲೋ ಆತ್ ಬಿಡು, ಮಸ್ತ್ ತಿಂದಿರಿ ಹಂಗಾದ್ರ. ನನಗೆ ಒಬ್ಬಾಕಿ ಕೂತ್ಕೊಂಡು ಬೇಜಾರು ಆಕತ್ರಿಪ್ಪ. ನಾನು ಅಂಗಡಿ ಕಡೆ ಹೋಗ್ತೀನಿ ರೀ. ನಮ್ದು ರೇಟ್ ಅಡಿಗಿರಿ ಬಂದು ಎಂಟು ಗಂಟೆ ಸುಮಾರ ಬಂದು ಮಾಡ್ತೀನಿ ರೀ. ಅಂಗಡಿ ಕಡೆ ಹೋಗಿ ಕದ ಮುಚ್ಕೊಂಡು ಹೋಗ್ಬಿಡ್ತೀನಿ ರೀ. ಬಾಬರ್ ಇಲ್ಲ ಯಾರಿಲ್ಲ ಮನೆಯೊಳಗೆ ರೀ. ಹಾಗಾಗಿ ನಾನು ಒಬ್ಬಾಕಿಗೇನು ರೀ, ಬೇಜಾರಾಗಕತ್ರಿ. ಇವ ಬಂದ್ವ ನಾನು ಒಬ್ಬಾಕಿ ಏನು ಮಾಡ್ಯಾರ ಕುತ್ಕೊಂಡು.
ಯಾಕ?
ಅದಕ್ಕೆ ಕಿತ್ಕಟ್ಟಿ ಕಡೆ ಯವ್ವ ಮತ್ತು ನಾನು ಒಬ್ಬೇ ಕುತ್ಕೊಂಡ್ಬಿಟ್ರೆ ಹುಚ್ಚ ಆಗ್ಬಿಡ್ತೀನಿ ಅನ್ನೊಂದು ಓಡಿ ಬಂದ್ಬಿಟ್ಟೆ. ಮತ್ತೇನು ಮಾಡ್ತಿದ್ದಿ?
ಹ್ಮ್.
ವ್ಯಾಪಾರ ಐತೇನು ಹಂಗಾಗ್ರಕ?
ಬರ್ರಿ ಆಂಟಿ,
ಇಲ್ಲ, ನಾವು ಹೋಗ್ಬೇಕೀಗ.
ಯಾಕೆ
ಅಡ್ಗೆ ಮಾಡೋದೈತಿ.
ಇಲ್ಲೇ ಉಂಡು ಹೋಗಂದ್ಬಿಟ್ರೆ ಒಂದು ಮಾಡ್ತೀನಿ ನಾನು ಹಂಗಾದ್ರೆ.
ಬೇಡ ಬೇಡ.
ಈಗ ಹೋಗಿ ಮಾಡ್ಬಿಡ್ತೀನಿ.
ಬರ್ರಿ ಆಂಟಿ.
ಇಲ್ಲ, ನಾವು ಊರಿಗೆ ಹೋಗ್ಬೇಕು.
ಅಲ್ಲಿ
ಹೌದನ?
ಕತ್ತಲ್ ರಾತ್ರಿ ಎಲ್ಲ ಹೋಗ್ತೇವೆ.
ಕತ್ತಲ್ ಬರ್ತೈತನ.
ಏನ್ ಬೇಕ್ರಿ?
ನೋಡ್ರಿ ವ್ಯಾಪಾರ ಶುರು ಆತ್ರಿ ನಮ್ಮ ಹೆಸರು. ಈಗ ಸಂಜೆ ಆತಲ್ರಿ, ಈಗ ವ್ಯಾಪಾರನ ವ್ಯಾಪಾರ ಈಗ.
ಇವ್ ನಾಲ್ಕು ರೀ.
ಕೈಯಾಗೇನು ಇವತ್ತು ಐದು ದಿನದಾರ ಇದು ಹಾಕಾರ, ಪಕ್ಕೀರ್ ಹಾಕಾರ ಅಂತಾರಲ್ಲ ನಮ್ಮ ಕಡೆ.
ಮೂರ್ ದಿನದವ್ರ ಬಡೆ.
ಮೂರು ದಿನದಾರಲ್ಲಾಗ ಮೂರು ದಿನದಾರ ಇವತ್ತು?
ಹ್ಮ್ ಇವತ್ ಮೂರ್ ಐದ್ ದಿನದಾರ ಐದ್ ದಿನದಾರ.
ಮೂರು ದಿನದಾರ, ಐದು ದಿನದಾರ. ಹಾಂ, ಐದು ದಿನದಾರ. ಇವಾಗ ಸಾಯಂಕಾಲ ಆತಲ್ರಿ, ಎಲ್ಲಾರು ಮಕ್ಳಿಗೆ ಕರ್ಕೊಂಡು ಕರ್ಕೊಂಡ್ ಬರ್ತಾರೆ. ಯಾಕಂತ ಹೇಳಿದ್ರೆ ಪಕ್ಕೀರ್ ಅಂತಾರಿಪ್ಪ ನಮ್ಮ ಕಡೆ. ಅದನ್ನ ಮಾಡ್ಸಾಕ ಗಿರಾಕಿನ ಗಿರಾಕಿ ರೀ. ಇವಾಗ ನಾವು ಕೂತ್ಕೊಂಡು ವ್ಯಾಪಾರ ಮಾಡನ್ರಿ. ಈಗ ಇಲ್ಲಿ ಖಾಲಿ ಆತ್ರಿ ಜಾಗ ಇದು. ಎಣ್ಣೆ ಹಾಕಿಟ್ಟಿರಿ ಇಲ್ಲಿ. ನಮ್ಮ ವರ್ಷ ಆ ಕಡೆ, ನಾನು ಈ ಕಡೆ. ನ್ಯಾಜ ತೂ ಕ್ಯಾ ಕರ್ತಾ ಬಾ ಚುಪ್ಟ ಇರ್ತಾ ಕ್ಯಾತ ನೋಡ್ರಿ. ನಮ್ಮ ನ್ಯಾಜ ಒಂದು ಸುಮ್ಮ ಕುಂದಿರ್ತೈತಂತ್ರಿ ಗುಂಡ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಮನೆಗೆ ಬಂದೆ ರೀ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ದೇವ್ರಿಗೆ ಹೋಗ್ಬೇಕ್ರಿ. ಇಲ್ಲೇ ನಮ್ಮ ಮನೆ ಬಾಜು ದೇವ್ರ ಇಟ್ಟಾರಲ್ರಿ, ಇಲ್ಲಿ ಹೋಗ್ಬೇಕ್ರಿ. ಹಾಗಾಗಿ ಕೈಲಾಡಿ ಮತ್ತು ಊದ್ಬತ್ತಿ, ಸಕ್ರೆ ಇದೆಲ್ಲ ತೊಗೊಂಬಂದೆ. ಆಮೇಲೆ ಕಡೆ ಇದನ್ನು ತೊಗೊಂತೀನಿ ರೀ, ಎಣ್ಣೆ ಬತ್ತಿ ಒಂದು ತೊಗೊಂಡು ಹೋಗಿ ಬರ್ತೀನಿ ರೀ. ಈಗ ಮನೆಯೊಳಗೂ ದೇವ್ರ ದೀಪ ಹಚ್ಚಿದ್ರಿ. ಮೊದಲಿಗೆ ಮನೆಯೊಳಗೆ ದೀಪ ಹಚ್ಚಿ ಈಗ ಎಣ್ಣೆ ಬತ್ತಿ ಅದೆಲ್ಲ ತೊಗೊಂಡು ಹೋಗಿ ಬರ್ತೀನಿ ರೀ ದೇವ್ರಿಗೆ. ಹ್ಞೂ ಇಲ್ಲಿ ಬಂದೆ ನೋಡ್ರಿ ಈಗ.
ಸ್ವಾಮಿ ಮಾಡಿ, ಸ್ವಾಮಿ ಮಾಡಿ, ಸ್ವಾಮಿ ಮಾಡಿ.
ಇವಾಗ ಸಕ್ರೆ ಓದಿಸ್ಕೊಂಡು ಬಂದಿರಿ ನಾವು. ಇದು ರೋಡ್ ಆಗತ್ತಲ್ರಿಪ್ಪ, ಮೇನ್ ರೋಡ್ ರೀ. ಗಾಡಿ ಜಗ್ಗ ಓಡಾಡದ್ರಿ. ಬಳಿ ಹೋದಮ್ಮ.
ಹ್ಞೂ
ಹ್ಞೂ, ಒಟ್ಟು ಬೋಣಿಗೆ ಆತನ್ರಿ ಬಳಿದಂಗಾದ್ರ.
ಯಾಗಲೇ ಒಬ್ರು ಕೊಟ್ಟ ಹೋದಾಗ್ದೆ ಯಾಗಲ
ಓದಿದ್ರನ್ರಿ? ಹ್ಞೂ, ಚಲೋ ಆಯ್ತು ಬಿಡ್ರಿ.
ಎಷ್ಟು
ಇನ್ನೊಂದು ಬುಟ್ಟಿ ತುಂಬಿಡ ನನ್ನಮ್ಮ.
ಹಾ नहीं दिए नहीं दिए रे बगड़ाले कैसे दिए
ಆಮ ಇವತ್ತೇನು ಜಾಸ್ತಿ ಹೋಗಲ್ಲ ಇವು,
ನಾವು
ನಾಳೆ ನಾಳೆ ಬಾಳ್ಬೇಕು.
होय नहीं आई ना तो सात ಬಂದಿದ್ಕ ಹಾಂ ಹಾಂ ಫುಲ ಎಕ್ಲಾ ಬಾ ಫುಲ ಕಾಯಿ
ಇಲ್ಲಿ ಉಡಿ ಸಾಮಾನ ಮಾಡಾಕತ್ತಾರ ಅಮ್ಮಾರ್ ಇಲ್ಲಿ. ಹ್ಞೂ,
ಅರ್ಶಿ ಪುಲಾಂದೇಮ
ಕಟ್ಟಿಲ್ಲ ತೇಲೆ
ಎಣ್ಣೆ ಅದನ್ನೆಲ್ಲ ಕೊಡಪಿ.
ಎದಕ್ಕೆ ಸಲಾಗಿ ಮೈದು
ನಾನಿ ಇದೇನ್ ಮಾಡತಿ?
ಇದು ಸಕ್ಕರೆ ಹಾಕಿ ಒಂದೊಂದು ಕಡೆ ಅದಮ್ಮ ಈಗ.
ಹೌದಾ, ಹಿಂಗ
ಹಾಂ, ಹಿಂಗ
ನಾನು ಹಚ್ಲೇನ?
ಹಚ್ಚ.
ಹಚ್ತೇನೆ ತಡಿ. ನಾನಿ ನಾನಿ ಎಲ್ಲಾರ್ಗು ಹಚ್ಚಿದಿ?
ಓ, ಎಲ್ಲಾರ್ಗು ಹಚ್ಚಿ ನೋಡ, ಎಲ್ಲಾರ್ಗು ಎಲ್ಲಾರ್ಗು ಹಚ್ಚಿ ಬಿಟ್ಟಿ ನೋಡು.
ಎಲ್ಲ ಹಾ,
ಹಾ,
ಈ ತರ.
ನೋಡ್ರಿಪ್ಪ ನಮ್ಮ ಅರ್ಶಿಂದ ವ್ಯಾಪಾರ. ಏನ್ ಮಾ ಕುದ್ರಿ ತಗೊಂಬಂದ್ರಿ ಸನ? ಹಾಂ, ಚಲೋ ಆತ್ ಬಿಡು, ಕೊಡೋದಲ್ಲ ನೀನು ವರ್ಷ ಕೊಡ್ತೀಯಲ್ಲಮ್ಮ? ಹೌದು, ಚಲೋ ಬಿಡು. ದೇವ್ರ ಕುದ್ರಿ ಕೊಡೋದು ಚಲೋ ಅಮ್ಮ. ತಂಬರ್ಲಿ. ಹ್ಞೂ, ಅದೊಂದು ಇಡ್ರಿಪ್ಪ ನೋಡ್ರಿ.
ಎಣ್ಣೆ ಹಾಕ್ರಿ.
ವಾವ್,
ಹಾಂ, ಹಾಕ್ತೀನಿ ಕೊಡಮ್ಮಲ್ಲಿ. ಏ, ನಮ್ಮ ಅಪ್ಪ ಹಿಡ್ದಂಗ್ರಿ, ಅದಕ್ಕೆ ಬೇಡ್ರಿ.
ಇಲ್ಲ ತಡ್ರಿ ಅಂತ ಹೇಳಾಕತ್ತಿಲ್ಲ.
ನಾನು ಎಷ್ಟ್ ಚಲೋ ಐತ್ ನೋಡ ಅದ.
ಹ್ಞೂ, ಎಷ್ಟು ಚಂದ ನೋಡ್ರಿ.
ಚುಟ್ಮ್ಯಾ ಅದಾವ ಚುಟ್ಮ್ಯಾ.
ಚುಟ್ಮೆ ಚುಟ್ಮೆನ ಇರ್ಬಿಡ್ರಿ, ಚಂದ ಅದ ರೀ. ಹ್ಞೂ,
ಮಮ್ಮಿ ಮಂಗ್ಲೆ
ಮಸ್ತ್ ಅದ, ಚಲೋ ಅದ ಸನ.
ವಾವ್, ಮಸ್ತ್ ಕ್ಯೂಟ್ ಅದ.
ಹ್ಞೂ, ಚಲೋ ಅದ ಬಿಡು.
ಚಾಂದಿ ಘೋಡಿಗೆ ವಾ ಕತಿ ಛೇ.
ಹ್ಞೂ, ಬೆಳ್ಳಿವ್ರಿ ಇವು. ಇವಾಗ ನಮ್ಮ ಶೇರ್ ಕಡೆ ಎಣ್ಣೆ ಸಾ ಸಾಲ್ವಲ್ತ್ರಿ, ಎಣ್ಣೆ ಇದು ಆ ಖಾಲಿ ಆಗಕ್ಕೆ ಬಂತ್ರಿ. ಹಾಗಾಗಿ ಈಗ ಇದನ್ನ ಇಡೋದ್ರಿ, ಎಣ್ಣೆ ಹಾಕಿ ಕೊಡೋದ್ರಿ. ನಮ್ಮ ಇಕ್ಕಿ ಇಡಾಕತ್ತಾರ ಸಿಮ್ಮೂರಿ ಅವ್ನು ವಾಟಿಗೆ ರೀ. ಒಂದೊಂದ ನೋಡಮ್ಮ ಅವನು, ಎರಡದ ಇಲ್ಲ ಅಮ್ಮ, ಎರಡದವನೇ.
ಹ್ಮ್, ಒಂದೊಂದ ಅದಾವ ನೋಡ. ಯಾರದಾವ?
ಹ್ಞೂ, ಜಾಕತ್ತೆ ಸನ, ಹೋಗಿ ಬರ್ತೀರಾ ಅಪ್ಪ? ಹೋಗಿ ಬರ್ರಿ.
ನಾವ್ ಹೋಗಿಲ್ಲ ಮಾಮಿ.
ನೀ ಟಾಟಾ ಮಾಡೋದ್ ಬೇಡ ನಿನಗ.
ಜಲ್ದಿ
ಅಯ್ಯ, ಅವ್ನು ಟಾಟಾ ಮಾಡೋದ್ ಬೇಡ ಅಂತ್ರಿ.
ಖಾಲಿ ಹೋಗ್ ಚೋಡೆ.
ಹೌದನ? ಬರ್ರಿ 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 ಹಂಗಾದ್ರೆ.
ಮಾಮಿ ಓಯ್, ವ್ಯಾಪಾರ ಮಾಡಾತಿ?
ಇನ್ನ ಹತ್ತು ಹನ್ನೊಂದು ಗಂಟೆ ವ್ಯಾಪಾರ ಐತಿ ನಮ್ದು.
ಎಷ್ಟು ಗಂಟೆ ಮಟ ಐತಿ? ಇವತ್ತು ಯಾವ ದೇವ್ರು ಬರ್ತಾರ?
ಯಾವಾಗ ಅಡ್ಗೆ ಮಾಡ್ಬೇಕು ಈಗ, ನಾನು ಇನ್ನು ಅಡ್ಗಿನ ಮಾಡಿಲ್ಲ.
ಇವತ್ತು ದೇವ್ರು ಯಾವ ಹೇಳ್ತಾವ?
ದೇವ್ರು ಇದ್ರದೇನಪ್ಪ, ಸೋಮವಾರ ದಿನ ಹೇಳ್ತಾವು.
ನಾಳೆ ಹೇಳ್ತಾವ ಡುಮ್ಗೇರಿ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿವ ಇವು ಪಂಚಮರ ಸೋಮವಾರ ದಿನ ಅವ್ರ ಸೋಮವಾರ ಇಡೋದು.
ಹಾಂ ಹಾಂ
ಅದು ಭಾಳ ಚಂದ ಆಕತಿ.
ಈಗ ಅರ್ಶಂದ ಹೋಗು ಮುಂದೆ ಚೆಕ್ ಮಾಡ್ಬೇಕ್ರಿ. ಈಗ ಮಸ್ತ್ ಎಬ್ಬಿಸಿರ್ದಾಳ್ರಿ ಈಗ ರೊಕ್ಕ.
ನಾವು ನಗರದಾಗಿದ್ರೆ ಇಲ್ಲೇ ಬರೀ.
ಅಲ್ಲಿಗೆ ಹಾ ಉಣಕಲ್ ಮಬಿ ಪತ್ರ ದರ್ಗಾದ ಐತಿ.
ಆರಿಪ್ಪ ಹೋಗಂಬ ಅಡಿಗೆ ಮಾಡ ನಾವು.
ನಾನು ಬರ್ತೇನೆ.
ನೀನು ಹೋಗಿ ಬರ್ತೀಯಮ್ಮ? ಹಾಂ, ನೀವು ಊಟ ಮಾಡಿ ಹೋಗುವ ಅಂತಂದ್ರೆ ಬಲ್ಲಿ ನಾಕತ್ತೀರಿ. ಮತ್ತೆ ಇವತ್ತು ವ್ಯಾಪಾರ ಸ್ವಲ್ಪ ಕಡಿಮೆ ಇರ್ತೈತ್ರಿ ಇವತ್ತು. ಇವತ್ತು ಅಷ್ಟಿರಲ್ಲ ಜಾಸ್ತಿ ಅಂದ್ರಲ್ಲ. ಹಾಂ ಆಯ್ತು. ಇಲ್ಲಿ ಟೈಮ್ ನೋಡ್ರಿಪ್ಪ ಒಂಬತ್ತು ಗಂಟೆ ಹಾಕೊಂತ್ರಿ, ಇನ್ನೊಂದು ಹದಿನೈದು ನಿಮಿಷ ಕಡಿಮೆ ಐತ್ರಿ. ಅಡಿಗೆ ಅಂತೂ ಇನ್ನೂ ಏನು ಮಾಡೇ ಇಲ್ರಿ ನಾವು. ತತ್ತಿ ತೊಗೊಂಬಂದೀನಿ ರೀ, ಈಗಲ್ಲೇ ತತ್ತಿ ತೊಗೊಂಬಂದೀನಿ ರೀ. ತತ್ತಿ ಏನು ಮಾಡ್ತೀನಪ್ಪ ಅಂತಂದ್ರೆ ಕುದಿಸಿ ಸಾರು ಮಾಡಿಬಿಡ್ತೀನಿ ರೀ. ನಮ್ಮ ಮುನ್ನ ಸುಲ್ತಾನರು ನಿಯಾಜಮದರ್ ಇಲ್ಲೇ ಇರ್ತಾರಂತ್ರಿ, ಹಾಗಾಗಿ ಕುದಿಸಿ ಮಾಡಿ ಮಾಮಿ ನಮಗೆ ಒಡೆದು ಹಾಕ್ಬಿಡೋಣಕತ್ತಾರೆ ಅವರು. ಒಂದು ಸೀಟಿ ಮಾಡಕ್ಕೆ ಇಟ್ಬಿಡ್ತೀನಿ ರೀ ಪಟ್ಟ ನಂಗೆ ಆ ಕಡೆ ಈ ಕಡೆ ಅಂದ್ರೆ ಜಲ್ದಿ ಆಗ್ಬಿಡತ್ರಿ. ಬಂದ್ರೆ ನಮ್ಮ ಮಾರಿಪ್ಪನು ನಸ್ರಿನ ಬರಾಕತ್ತಿದ್ರಿ ಅವರು, ಬಂದ್ರೇನ್ರಿ. ನಾನು ಪಟ ಪಟ ಬಂದೆ ರೀಪ.
ಇದ್ರೊಳಗೆ ತತ್ತಿ ಕುದ್ಸಕ್ಕೆ ಹಾಕಿದ್ವಲ್ಲ ರೀ ನಾವು. ಮೂರು ಸೀಟಿ ಆತ್ರಿಪ್ಪ, ಅದ ಬಂದ್ ಮಾಡಿ ನಾನು ಇವಾಗ. ಅಲ್ಲಿ ಮಮ್ಮಿ ತತ್ತಿಗೆ ಮಸಾಲೆ ಮಾಡ್ಕೊಳತ್ತಾರ, ಅಲ್ಲಿ ಹೋಗೋಣ್ರಿ ಇವಾಗ. ಟೈಮ್ ಒಂಬತ್ತು ಗಂಟೆ ಆತು. ಮಸಾಲೆ ಮಾಡತ್ತಿ ಮಮ್ಮಿ?
ಹಾಂ, ಮಸಾಲೆ ಮಾಡಾಕತ್ತೀನಿ.
ಒಣ ಕೊಬ್ಬರಿ ಏನದ?
ಒಣ ಕೊಬ್ಬರಿ ಅವು ತೆಂಗಿನಕಾಯಿ ಹೊಡಿಬೇಕು ಅವನ್ನ, ಇದ್ರ ಹೋದವಲ್ಲ ಅವು ಚಿಕ್ಕ ದಸೆಲೆ.
ಹ್ಞೂ
ಮತ್ತು ನಿಮ್ಮಪ್ಪನ ಇಲ್ಲ ಏನಿಲ್ಲ, ಎಲ್ಲ ಹೋಗ್ಯಾರ ಅವ್ರು. ಒಣ ಕೊಬ್ಬರಿ ಹಾಕಿದೆ ಯಾಕಂದ್ರೆ ಈ ಟೈಮ್ ಟೈಮ್ ಆಗೈತೆ ಮಾಲೆ ಒಂಬತ್ತು ಗಂಟೆ ಆತು ನೋಡಿ ಮತ್ತೆ.
ಜಜ್ಜ ಜಿಟ್ಟೆ ಅಲ್ಲ ಅದು. ಹ್ಞೂ ಒಂಬತ್ತಾತು.
ಹ್ಞೂ
ಅನ್ನಕ್ಕೆ ಇಟ್ಟೆನ್ ತಗೋ, ಈಗೇನು ಸಾರು ಒಂದ ಅಲ್ಲ ಮುಗೀತು.
ಸಾರು ಒಂದು ಆದ್ರೆ ಆತು, ಸಾರು ರೊಟ್ಟಿ ಮಾಡ್ಬೇಕಲ್ಲಮ್ಮ, ರೊಟ್ಟಿ ಒಂದು ಮಾಡ್ಬೇಕಲ್ಲ ಇವ, ಅದ್ರ ಸಂಬಂಧ.
ಪಲ್ಯ ಐತೆ, ಬದ್ನಿಕಾಯಿ ಪಲ್ಯ. ಹ್ಞೂ
ನೀನು ಇದ್ದಿದ್ರೆ ಒಂದಿಟ್ಟು ನನಗೆ ಯಾರ ಮನೆಗಿದ್ರೆ ನನಗೆ ಇದು ಅನ್ಸುತ್ತೆ. ನಾ ಒಬ್ಬೇಕಾಗ್ಬಿಟ್ಟೆ ಮನೆ ಒಳಗೆ, ನನಗೆ ಯಾಕೆ ಕುಂದ್ರಂಗ ಇಲ್ಲ ನಿಂದ್ರಂಗ ಇಲ್ವ ಮನ್ಯಾಗ.
ಹೌದವ್ವ.
ಅದಕ್ಕೆ ಸುಮ್ಮನೆ ಅತ್ತಾಗ ಹೋಗಿ ಅದಾರ ಎಷ್ಟೊತ್ತು ಬಿಡು ನಮ್ದಾರ ಅಡುಗೆ ಮಾಡೋದಿಲ್ಲ.
ಹ್ಞೂ ಅನ್ನ ಆತು ನೋಡಿ ಈಗ ಸಾರು ಒಂದ.
ಹ್ಞೂ ಆತದ ಮುಗಿದು ನಾಳೆ ಏನು ಮಾಡೋಣ, ಬೆಳಗ್ಗೆ ಕುದಿಸಿಟ್ಟು ಹೋಗ್ಬಿಡೋಣ ಅಂತ ಹೌದಿಲ್ಲ.
ಹಾಂ,
ಬಂದು ಹಂಗೆ ಒಗ್ಗರಣೆ ಕೊಟ್ಟು ಬಂದು ಹ್ಞೂ ಹಂಗಾರ ಮಾಡು, ಸ್ವಲ್ಪ ಜಾಸ್ತಿನೇ ಮಾಡಿಬಿಡು ಹೌದಿಲ್ಲ.
ಇಲ್ಲ ಮುಂಜಾನೆನ ಮಾಡಿಬಿಡೋಣ ಮಧ್ಯಾಹ್ನ.
ಅಯ್ಯೋ ನಾಳೆ ಕೆಲಸ ಭಾಳ ಅದಾವ, ನಾಳೆ ನಳ ಬರ್ತಾವು, ಮತ್ತು ಮಾದಿ ಮಾಡ್ದೈತಿ.
ಹ್ಞೂ
ನಾಳೆ ಕೆಲಸ ಜಾಸ್ತಿ ಅದಾವ ರೀಪ.
ಹೌದು
ನಾಳೆ ನಳ ಬರ್ತಾವು, ನಾಳೆದ ಕೆಲಸ ಮುಗಿಸ್ಬೇಕು. ಅವು ನಳ ಬರ್ತಾವು, ಸಂಜೆ ಆಗೇ ಬರ್ತಾವೆ, ಜಲ್ದಿ ಬರಂಗಿಲ್ಲ ಇಲ್ಲ ನಳನ, ಹೌದಿಲ್ಲ.
ಹೌದವ್ವ. ಹ್ಞೂ
ಆಮೇಲೆ ಕಡೆ ಮಾದ್ಲಿ ಮಾಡ್ಬೇಕು ನಾಳೆ, ರವದ್ ರವದ್ ಮಾಡಿಬಿಡ್ತೀನಿ, ಹಗುರ ಆಕೈತದ, ಜಲ್ದಿ ಆಕೈತೆ.
ಹ್ಞೂ ಹ್ಞೂ
ರವದ್ ಮಾಡಿ ಮೊದಲು ಮಧ್ಯಾಹ್ನ ಪಾತ್ಯಂಗೆ ಕೊಡಿಸಿ ಸಂಜೆ ಮುಂದೆ ನೀರಿಂದ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ
ಹ್ಞೂ ಅಲ್ಲಿ ಆರಿಪಾಗ ಮಸಾಲೆ ಮಾಡಿಕೊಟ್ಟೇರಿ. ಇದನ್ನ ಮಿಕ್ಸಿ ಹಾಕಿ ನೀನು ಪಲ್ಯ ಸಾರು ಮಾಡಕ್ಕೆ ಇಟ್ಬಿಡುವ ಅಂತೇಳಂದ್ರಿ. ನಾನು ಇಲ್ಲಿ ರೊಟ್ಟಿ ಮಾಡಾಕುಂತೀನಿ ರೀ. ಹುಡುಗರು ಅದವಲ್ರಿ, ಹಂಗೆ ರೊಟ್ಟಿ ಹೊತ್ತು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ರೀ.
ಇಲ್ಲಿ ನಾನು ತತ್ತಿ ಸಾರು ಮಾಡತ್ತಿದ್ದೆ ರೀ. ಕುಸೆತಲ್ಲ ರೀ ತತ್ತಿ, ಅದು ಆಮೇಲೆ ಹಾಕ್ತೀವಿ. ಇದ್ರೊಳಗೆ ಎರಡು ಒಡ ತತ್ತಿ ತತ್ತಿ ಒಡೆದು ಹಾಕೇನಿ ರೀ. ಯಾಕಂತಂದ್ರೆ ದಾದಿ ಮತ್ತು ದಾದಾಗ ಅದು ಉಣ್ಣಲ್ರಿಪ್ಪ ಅವರು ಕುಸಿದು, ಹಾಗಾಗಿ ಅವ್ರಿಗೆ ಎರಡು ಎಕ್ಸ್ಟ್ರಾ ಒಡೆದು ಹಾಕೀನಿ. ಅದು ತತ್ತಿ ಒಡೆದು ಹಾಕಿದ ಮೇಲೆ ಆ ಚಮಚೆಲೆ ತಿರುಗಿಸ್ಬಾರ್ದ್ರಿ, ಅದು ಹಂಗೆ ಬಿಟ್ಬಿಡ್ಬೇಕು. ಒಂದು ಐದು ಹತ್ತು ನಿಮಿಷ ಕುದೀತಂದ್ರೆ ಬಂದ್ ಮಾಡ್ಕೊಳ್ಳೋಣ್ರಿ ಗ್ಯಾಸ್.
ದಬ್ಗೆ ಹೇಳ್ತಾನೆ.
ಅಮ್ಮ ಮಕ್ಳು ಇಲ್ದಾರಮ್ಮ ಪಾಪ ಭಾಳ ಜನ ಕಮೆಂಟ್ ಮಾಡ್ಯಾರಿ.
ಹೇಳ್ಬೆ. ಹ್ಞೂ ಹ್ಞೂ ಹ್ಞೂನ್ವಾ.
ಆಮೇಲೆ ಕಡೆ ಜಾಬ್ ಸಿಗ್ಲಿ ಅನ್ನೋರು, ನಮ್ಮ ಮನೆಯೊಳಗೆ ತ್ರಾಸ ಐತೆ ಅನ್ನೋರಿ, ನಂದು ಹೊಟ್ಟೆ ಇನ್ನು ಇದು ಮಗು ಆಗಿ ಹೊಟ್ಟೆ ಹೋಗಿದವ್ರದ್ರಿ, ಈ ಸಲ ಮಗು ಆದ್ರೆ ನಮ್ಗೆ ಇದನ್ ಇಲ್ಲಂಗೆ ಆಗಲಿ, ಒಳ್ಳೆ ಮಗು ಹುಟ್ಲಿ ಅನ್ನೋರ್ರಿ.
ಹಾಂ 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 ಹಾಂ
ಇಂಥರ ಕಮೆಂಟ್ ಭಾಳ ಜನ ಮಾಡ್ಯಾರಮ್ಮ. ಅಮ್ಮ ಒಬ್ಬೊಬ್ರದ್ದು ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಮಾಡ್ಯಾರಿ.
ಹೌದಲ್ಲ.
ಅವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡಿಬಿಡ್ರಮ್ಮ.
ಯವ್ವ, ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಯಾರ್ಯಾರು ಕಮಿಟ್ ಕಳ್ಸಿರ ಎಲ್ಲರೂ ಆರಾಮಾಗಲಿ, ಒಳ್ಳೇದಾಗಲಿ, ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಅಂದ್ಕೊಂಡಿದ್ದು ಎಲ್ಲ ಅವ್ರ ಮನ್ಸಿಗೆ ತಕ್ಕ ಆಗಲಿ, ಅವ್ರ ಮನ್ಯಾಗ ಎಲ್ಲರೂ ಖುಷಿ ಖುಷಿ ಖುಷಿಯಾಗಿರಲಿ, ಸಂತೋಷದಿಂದ ಇರಲಿ. ನೀವೆಲ್ಲರೂ ಸಂತೋಷದಿಂದ ಇದ್ದು ಆರಾಮ ಆಗಿಂದಾಗ ನೀವು ಬಿ ಫಾತ್ಮ ಎಲ್ಲರಿಗೂ ಸಂತೋಷ ಕೊಡ್ತಾಳೆ. ಎಲ್ಲರೂ ಆರಾಮದಿಂದ ಇರ್ತೀರಿ. ಬಂದು ಬಿ ಫಾತ್ಮಾಗ ಸಕ್ಕರೆ ಓದಿಸಿ, ಆ ಸಿದ್ದಪ್ಪ ಹಣಕಾಯಿ ಮಾಡಿಸಿ ಹೋಗ್ರಿ. ಎಲ್ಲರೂ ಸಂತೋಷದಿಂದ ಇರ್ತೀರಿ ನೀವು. ಯಾರು ಕಮಿಟ್ ಮಾಡ್ಯಾರ ಎಲ್ಲಾರು ಏನು ಚಿಂತೆ ಮಾಡಕ್ಕೆ ಹೋಗ್ಬ್ಯಾಡ್ರಿ.
ಹ್ಞೂ
ದೇವ್ರ ಮ್ಯಾಗ ಭರೋಸಾ ಇಡ್ರಿ, ಆ ತಾಯಿ ಮ್ಯಾಗ, ಸಿದ್ದಪ್ಪಜ್ಜನ ಮ್ಯಾಗ ಎಲ್ಲಾರು ಸಂತೋಷದಿಂದ ಇರ್ತೀರಿ.
ಅಮ್ಮ ಸಣ್ಣವಾದ ಮನ್ ಮಾಲಿ ಏನು ಇರ್ಲಿ, ಚಂದಾಗ್ಯ ನೋಡಮ್ಮ.
ಇರ್ಲಿ ಬೇ, ಚಂದ ಆಗ್ಯಾವ ಬೇ, ಮಾಲಿ ಚಂದ ಆಗ್ಯಾವ.
ಹೌದಿಲ್ರಿ? ಹಾಂ ಹೌದು, ಮಾಡಿದ್ಲಮ್ಮ ಆಕಿನ.
ಸುಮನ್ನು ಒಂದಿಷ್ಟು ಮಾಡ್ಯಾಳ, ಸುಮನ್ನು ಭಾಳ ಚಂದ ಮಾಡ್ಯಾಳ ಮಾಲಿನ.
ಹೌದ್ರಿ, ಆಕೆ ಚಂದ ಅದ, ಉದ್ದ ಆಗ್ಯಾರ ಆಕೆ, ನಿಮಗೆ ಗಿಡ್ಡ ಆಗ್ಯಾವ್ರಿ.
ಸುಮನನು ಚಂದ ಆಗ್ಯಾವು, ಉದ್ದಾಗ್ಯಾವು. ಆಕಿ ಚಂದ ಮಾಡ್ಯಾಳ ಆಕಿ. ಸುಮಾರು ಒಂದೊಂದು ಇವನ್ ಹಾಕಿ ಹಾಕಿ ಈಟಿಟ ಆಗ್ಯಾವು.
ಹೌದ್ರಿ, ನಿಮ್ಮ ಇಟ್ಟಿಟ್ಟ ಆಗ್ಯಾವಮ್ಮ ಮಾಲಿ ರೀ, ಆದ್ರೂ ಚಂದ ಆಗ್ಯಾವ ನೋಡಮ್ಮ ಅವು.
ಹ್ಞೂ, ಬುತ್ತಿ ಆಗ್ಯಾವು, ಚಂದ ಆಗ್ಯಾವು, ಚಂದ ಆಗ್ಯಾವು.
ಚಂದ ಆಗ್ಯಾವ ನೋಡ್ರಿ, ಎಷ್ಟು ಚಂದ ಆಗ್ಯಾವ್ರಿ.
ಇವತ್ತು ಹೋಗಿಲ್ವಾ ಭಾಳ ಮಾಲಿ ನಾಳೆ.
ಹಾಂ, ಮತ್ತೆ ಇವತ್ತು ಎಲ್ಲಿ ಗಿರಾಕಿ ಕಡಿಮೆ ಇರತ್ರಿ.
ಹಾಂ, ಬಿ ಫಾತಿಮಾ ಕಣ್ ತೆಗಿಲಿ.
ಇವಾಗ ನೋಡ್ರಿಪ್ಪ, ಇಲ್ಲೆಲ್ಲ ಕಟ್ಟಿದ್ದೀವಿ ರೀ. ಅಂದರೆ ಡಬ್ಬಿ ಕಟ್ಕೊಂಬಂದೀನಿ ರೀ. ಇದನ್ನೆಲ್ಲ ಕಟ್ಟಿದ್ರೆ ಬೆಚ್ಚಾಕೈತಿ ಅವ್ರಿಗೆ ಕುತ್ಕೊಂಡು ಉಣ್ಣಾಕ ಅಂತ ಅಂದು ಅಲ್ಲಿ ಬ್ಯಾಗ್ ಇಟ್ಟು ಕಟ್ಟೋದು ಮುಗೀತು ಈಗ. ಇಲ್ಲಿ ನೋಡ್ರಿಪ್ಪ, ಅಮ್ಮಾಗ ಕೌಂದಿ ಬೇಕಾಗಿದ್ರಿ, ಅವು ನಿನ್ನಿವೆಲ್ಲ ತೊಳ್ದ್ಬಿಟ್ಟಿದ್ವು, ಅವ್ನ ಮನ್ಯಾಗ ಇಟ್ಟು ಈಕಿ ತೊಗೊಂಬಂದಾಳ್ರಿಪ್ಪ ಗಾಡಿ ಒಳಕಂದ್ರಿ. ನಡಿವಾ ಹೊಂಟ್ಲರಿಕಿ.